ಇಲ್ಲಿಂದ ಮ್ಯಾರೇಜ್ ಆದ್ಮೇಲೆ ನಾವು ನಾವು ಮುಂಬೈಗೆ ಹೋಗಿದ್ದೆ.
ಹಾ.
ನಾವೊಂದು ಎಂಟು ಎಂಟು ವರ್ಷ ಅಲ್ಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತಿದ್ದೆ.
ಹಾ ಹಾ.
ಮುಂಚೆ ಲೇಬರ್ ಆಗಿ ಕೆಲಸ ಮಾಡ್ತಿದ್ದೆ. ಆಮೇಲೆ ಸೂಪರ್ವೈಸ್ ಸೂಪರ್ವೈಸರ್ಗೆ ಪ್ರಮೋಷನ್ ಆಯ್ತು. ಆ ಕೆಲಸ ಮಾಡ್ಕೊಂಡು ಅಲ್ಲಿಂದ ಈ ಕೊರೋನಾ ಟೈಮಿಗೆ ಈ ಕಡೆ ಬಂದೆ. ಈ ಕಡೆ ಬಂದ ನಂತರ ಎರಡ್ ಸಾವಿರದ ಹತ್ತೊಂಬತ್ತು ಆ ಟೈಮು ಸ್ಟಾರ್ಟಿಂಗು ಈ ಬಟರ್ ಫ್ರೂಟದ್ದು ಮೇಯ್ನು ಸ್ಟಾರ್ಟಿಂಗು ಬಟರ್ ಫ್ರೂಟದ್ದು.
ಹ್ಮ್ ಹ್ಮ್.
ಆ ಟೈಮಿಗೆ ಬಂದ್ಬಿಟ್ಟು ನಾವಿಲ್ಲಿ ಸಣ್ಣ ಪುಟ್ಟದಾಗಿ ಮನೆ ಹತ್ರನೇ ಮಾಡಿದ್ದೆ.
ಹಾ ಹಾ.
ಸಣ್ಣ ಪುಟ್ಟದಾಗಿ nursery. ಅಲ್ಲಿ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಹಂಗೆ ವರ್ಷಕ್ಕೆ ವರ್ಷಕ್ಕೆ ಒಂದು ಎರಡೆರಡು ಸಾವಿರ ಹೆಚ್ಚಿಗೆ ಹೆಚ್ಚಿಗೆ ಮಾಡ್ಕೊಂಡು ಹೋದೆ.
ಹಾ.
ಆ ನಂತರ ಅಲ್ಲಿಂದ ಮಾಡಿ ಆಮೇಲೆ ಹುಣಸೂರಿಗೆ ಹೋದೆ. ಹುಣಸೂರಿಗೆ ಹೋಗಿ ಪಾಲಿಸಲ್ಲಿ ಅಲ್ಲಿ ಮಾಡಿದ್ದೆ. ಸ್ವಲ್ಪ ಟೆಂಪ್ರೇಚರ್ಗೆ ಅಲ್ಲಿ ಓವರ್ ಆಗಿ ಜಾಸ್ತಿ ಆಗ್ಬಿಟ್ಟು ಸ್ವಲ್ಪ ಗಿಡಗಳು ಸ- ಸುಟ್ಟೋಗ್ಬಿಟ್ಟಿತ್ತು, ಹೋಯ್ತು.
ಓಹೋ ಹೋಯ್ತು. ಹ್ಮ್ ಹ್ಮ್ ಹ್ಮ್.
ಮತ್ತೆ ಆ ನಂತರ ಬಂದ್ಬಿಟ್ಟು ಇಲ್ಲಿ ಈಗ ಎರಡು ಈಗ ಇಲ್ಲಿ ಎರಡನೇ ವರ್ಷ ಇಲ್ಲಿಗೆ ಬಂದಿದ್ದೀವಿ. ಈಗ ಕಮ್ಮಿ ಅಂತ ಹೇಳಿದ್ರೆ ಇಲ್ಲಿ ಎರಡು ವರ್ಷ ಆಯ್ತು. ಕಮ್ಮಿ ಅಂತ ಹೇಳಿದ್ರು ಒಂದು ವರ್ಷ ವರ್ಷಕ್ಕೆ ಆ, ಒಂದೂವರೆ ಲಕ್ಷ, ಎರಡು ಎರಡು ಲಕ್ಷ ಗಿಡ ಇಲ್ಲಿಂದ ಮಾಡ್ಕೊಡ್ತಿದ್ದೀನಿ ಎಲ್ಲ ರೈತರಿಗೆ.
ಮಾಡ್ಕೊಡ್ತಾ ಇದ್ದಾರೆ ಒಂದೂವರೆ ಲಕ್ಷ. ಎಷ್ಟು ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯ್ತು ಅಂದ್ರೆ?
ಹೌದು, ಎರಡು ವರ್ಷ ಆಯ್ತು ಸರ್, ಇಲ್ಲಿ ಪ್ರಾಪರ್ ಆಯ್ತು.
ಎರಡು ವರ್ಷ. ಸೊ ಗುಡ್, ಚೆನ್ನಾಗಿದೆ ಈಗ ನಿಮಗೆ, ಚೆನ್ನಾಗಿ ನಡೀತಾ ಇದೆ.
ಹಾಂ, ಚೆನ್ನಾಗಿದೆ ಸರ್, ಚೆನ್ನಾಗಿ ಚೆನ್ನಾಗಿದೆ ಸರ್.
ಸೊ ಈ ಥರದ
ಕರೆಕ್ಟಾಗಿ ನಾವು ಒಂದು ಹೇಳೋದಾದ್ರೆ ನಿಮ್ಗೆ ಇಂಡಿಯನ್ ವೆರೈಟಿ ಹಾಕೋದಾದ್ರೆ ಆದಾಯ ತಗೊಳ್ಳೋದು ಕಮ್ಮಿ ಅಂತ ಹೇಳಿದ್ರು ಒಂದು ಹತ್ತು ಲಕ್ಷ ತಗೋಬೋದು ಎಕರೆಗೆ.
ಎಕರೆಗೆ.
ಎಕರೆಗೆ ಹತ್ತು ಲಕ್ಷ ತಗೋಬೋದು.
ಹಾ
ಅದೇ ನಿಮ್ಗೆ ಫಾರಿನ್ ಫಾರಿನ್ ಕಂಟ್ರಿದ ವೆರೈಟೀಸ್ ಹಾಕಿದ್ರೆ ಈ ಮೆಕ್ಸಿಕನಾಸು, ಎಟ್ಟಿಂಗಾರು, ಪಿಂಕಟನ್ ಅಂತ ಆ ವೆರೈಟಿಗಳೆಲ್ಲ ಉಂಟು.
ಹಾ ಹಾ.
ಆ ವೆರೈಟಿ ಹಾಕಿದ್ರೆ ಒಂದು ಫೈವ್ ಲ್ಯಾಕ್ಸ್ ಎಕ್ಸ್ಟ್ರಾ, ಫಿಫ್ಟೀನ್ ಲ್ಯಾಕ್ಸ್, ಹದಿನೈ ಹದಿನೈದು ಲಕ್ಷ ಗಂಟೆ ಮಾಡ್ಕೊಳ್ಳಿ.
ಹದಿನೈದು ಲಕ್ಷ, ಹತ್ತರಿಂದ ಹದಿನೈದು ಲಕ್ಷ. ಹಾ
ನಮ್ಮ ಇಂಡಿಯನ್ ವೆರೈಟಿಗೆ ಜಾಸ್ತಿ ಬೇಡಿಕೆ ಇರೋದು. ಏನಕ್ಕೆ ಜ್ಯೂಸಿಗೆ ಹೋಗೋದು, ಈ ಪಲ್ಪಿಗೆ ಹೋಗೋದು, ಆಯಿಲು, ಕ್ರೀಮು, ಸೋಪು, ಗಾರ್ನಿಯರು ಅಂಥದಕ್ಕೆ ಉತ್ತಮ ಉತ್ತಮವಾಗಿ ಒಳ್ಳೆ ಒಳ್ಳೆ ಇದಕ್ಕೆ ಹೋಯ್ತಾ ಉಂಟು.
ಹಾ ಹಾ ಹಾ. ಅದು ನಿಜವಾಗ್ಲೂ ಒಂದು ಒಳ್ಳೆ ವಿಷಯ.
ಜನರಲ್ ಆಗಿ totally five hundred varieties sir, total ಐನೂರು ವೆರೈಟೀಸ್ ಉಂಟು ಟೋಟಲ್ ಆಗಿ ಫೈ ಅವಕೋಡದಲ್ಲಿ.
ಐನೂರು ವೆರೈಟಿ ಉಂಟಾ? ಹೌದಾ?
ನೀವು ಬೇಕಂದ್ರೆ ಆಲ್ಮೋಸ್ಟ್ ತುಂಬಾ ರೈತರಿಗೆ ಬೇಕಂದ್ರೆ ಸ್ವಲ್ಪ ನೀವು ಅವ್ರ ಜೊತೆ ಎಲ್ಲ ಕೇಳಿ, ಈ ಗೂಗಲ್ ಆದ್ರೂ ಸರ್ಚ್ ಮಾಡ್ಬಿಟ್ಟು ನೋಡಕ್ಕೆ ಹೇಳಿ.
ಹಾ ಹಾ.
ಕಮ್ಮಿ ಅಂತ ಹೇಳಿದ್ರೆ ಅವಕೋಡ ವೆರೈಟೀಸ್ ಎಷ್ಟು ಅಂತ ಹೇಳ್ಬಿಟ್ಟು ಚೆಕ್ ಮಾಡಕ್ಕೆ ಸಾಕು ಅಷ್ಟೇ.
ಹಾ.
ಅದರಲ್ಲಿ ಎಷ್ಟು ವೆರೈಟೀಸ್ ಬರುತ್ತೆ ಅಂತ ನೋಡಿ. ನಾನು ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್ ಅಲ್ಲಿ ನಾನು ಚೆಕ್ ಮಾಡಿದ್ದಾಗ ತ್ರೀ ಸಿಕ್ಸ್ಟಿ ವೆರೈಟೀಸ್ ಬಂದಿತ್ತು.
ಹ್ಮ್.
ಈ ವರ್ಷ ನಾನು ಚೆಕ್ ಮಾಡುವಾಗ ಫೈವ್ ಹಂಡ್ರೆಡ್ ವೆರೈಟೀಸ್ ಬಂದಿದೆ.
ಐನೂರು ವೆರೈಟಿ ಬಂದಿದೆ ನೋಡಿ.
ಹಾ ಹ್ಮ್ ಈಗ ನೆಕ್ಸ್ಟ್ ನಾನು ಮಾಡೋದು ಕೂಡ ನಾನು ಕಮ್ಮಿ ಅಂತ ಹೇಳಿದ್ರು ನಾನು ನಮ್ಮ ಕೊಡಗಿನಲ್ಲಿ ಮೇಯ್ನು ಜಾಸ್ತಿ ಆಲ್ಮೋಸ್ಟ್ ಮಾಡೋದು ಫೋರ್ಟಿ ತ್ರೀ ವೆರೈಟೀಸ್ ಟೋಟಲ್ ಆಗಿ ಮಾಡ್ತಾ ಇದ್ದೀನಿ ಈ ವರ್ಷ ನಾನು.
ನಲ್ವತ್ಮೂರು ವೆರೈಟಿ ಮಾಡ್ತಿದ್ದೀರಾ?
ನಲವತ್ತ್ ಮೂರು ವೆರೈಟೀಸ್ ಮಾಡ್ತಾ ಇದ್ದೀನಿ. ಆದ್ರೆ ಈಗ ನಾನು ಲಾಂಚ್ ಮಾಡಲ್ಲ ವೆರೈಟಿಗಳು ಹೆಸರು.
ಮಾಡ್ತೀರಿ ಈ ಸರಿ ಸಿಗುತ್ತಾ? ಹ್ಮ್.
ನಾನು ಈಗ ಬರೀ ಈಗ ಹೇಳೋದು ಮಾತ್ರ ನಿಮ್ಗೆ ಈ ವರ್ಷ ಸಿಗುತ್ತೆ ನಿಮ್ಗೆ ಸ್ಟಾರ್ಟಿಂಗ್ ಮೂರು ತಿಂಗಳಿನ ಮೂರು ತಿಂಗಳ ನಂತರ ನಲವತ್ಮೂರು ವೆರೈಟೀಸ್ ಟೋಟಲ್ ನಿಮ್ಗೆ ಸಿಗುತ್ತೆ ರೈತರಿಗೆ, ಆಲ್ಮೋಸ್ಟ್ ಎಲ್ಲರ ಜನರಿಗೆ.
ಅಲ್ಲ, ಒಟ್ರೆ ಈ ವರ್ಷ ಸಿಗುತ್ತೆ. ಈ ವರ್ಷನೇ ಮಾಡ್ತಾರೆ, ಲಾಂಚ್ ಮಾಡ್ತೀರಿ ಈ ವರ್ಷ ಸಿಗುತ್ತೆ. ಎಸ್, ಆಫ್ ಕೋರ್ಸ್, ಖಂಡಿತ ನಾನು ಒಮ್ಮೆ ಆ ಭೇಟಿ ಮಾಡ್ತೀನಿ ಬಂದಾಗ.
ಹ್ಮ್ ಹ್ಮ್ ಹಂಡ್ರೆಡ್ ಪರ್ಸೆಂಟ್. ಮತ್ತೆ ನಿಮ್ಗೆ ಆ ಮದರ್ ಪ್ಲಾಂಟ್ಗಳು ಎಲ್ಲಿದೆ ಅದೆಲ್ಲ ನಾ ತಿಳಿಸ್ತೀನಿ ಸರ್. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಲ್ಲಿಗೂ, ನಿಮ್ಮದ್ರಲ್ಲಿ ಭೇಟಿ ಕೊಡಿಸ್ತೀನಿ ನಾನು. ನಾ ಅಲ್ಲಿ ಆ ಮದರ್ ಪ್ಲಾಂಟ್ ಇಂದ ಕಾಯಿನ ತೋರಿಸ್ಬಿಟ್ಟು ಆ ಮದರ್ ಪ್ಲಾಂಟ್ ಇಂದ ಸಾಯಿನ್ ಬುಡ್ ಬುಡ್ಡನ್ನ ನಾನು ಕಟ್ ಮಾಡೋದನ್ನು ನಿಮ್ಗೆ ತೋರಿಸ್ತೀನಿ.
ಹ್ಮ್ ಹ್ಮ್.
ಆಲ್ಮೋಸ್ಟ್ ರೈತರುಗಳು ತುಂಬಾ ಜನರು ಚೀಟ್ ಆಗ್ಬಿಡ್ತಾರೆ. ಈ ತುಂಬಾ ಜನ ನರ್ಸರಿಂದ nursery ಏನ್ ತಕೊಂಡೋಗ್ತಾರೆ ಅಂತ ಹೇಳಿದ್ರೆ ಈ ಸೀಡ್ಲಿಂಗ್ ಬೀಜದ ಗಿಡ ಬಂದಿರುತ್ತೆ, ಅದ್ರಲ್ಲಿ ಕಾಯೇ ಬಿಟ್ಟಿರಕ್ಕಿಲ್ಲ, ಮೇನ್ ಆಗಿ ಕಾಯೇ ಬಿಟ್ಟಿರಕ್ಕಿಲ್ಲ.
ಹಾ, ಇದು ಸರಿ ಹೇಳ್ತಾರೆ. ಹೌದು ಹೌದೌದು.
ಅದ್ರದ್ದು ಕಟ್ಟಿಂಗ್ಸ್ ತಕೊಂಡ್ಬಂದ್ಬಿಟ್ಟು ಇದಕ್ಕೆ ಆ ಕಸಿ ಮಾಡ್ತಾರೆ. ಕಸಿ ಮಾಡಿದ್ರೆ ಈ ಬರೋದು ಹೆಂಗೆ ಇರುತ್ತೆ ಅಂತ ಹೇಳಿದ್ರೆ ಕಮ್ಮಿ ಅಂತ ಹೇಳಿದ್ರೆ ಏಳು ವರ್ಷ ಎಂಟು ವರ್ಷ ಆಗುತ್ತೆ.
ಆ ಏಳು ವರ್ಷ ಎಂಟು ವರ್ಷ ಆಗ್ಬಿಡುತ್ತೆ.
ಹೌದಾ? ಹಾ ಹಾ
ಅದಕ್ಕೆ ನೀವು ಕಾಯಿರಂತದ್ರಲ್ಲೇ ಕಟ್ ಮಾಡ್ಬಿಟ್ಟು ಕಸಿ ಮಾಡ್ಬೇಕಾಗುತ್ತೆ.
ಹೌದು ಹೌದು
ಅದು ಕಸಿ ಮಾಡಿದಾಗ ಮಾತ್ರ ನಿಮಗೆ ಟೂ ಅಂಡ್ ಹಾಫ್ ಇಯರ್ಸ್ ವರ್ಷಕ್ಕೂ ಬರುತ್ತೆ. ಅದ್ರ ಫ್ಲವರ್ ಅದ್ರ ಕಾಯಿ ಕಟ್ ಮಾಡ್ಕೊಡ್ತಾನೆ ಇರ್ಬೇಕು. ಏನಕ್ಕೆ ಅಂತ ಹೇಳಿದ್ರೆ ಅದಕ್ಕೆ ಪೋಷಕಾಂಶ ಚೆನ್ನಾಗಿ ಸಿಕ್ಕೋದಿಲ್ಲ.
ಹೌದೌದು, ಬಿಸಾಕ್ಬೇಕು, ಕಿತ್ತಾಕ್ಬೇಕು. ಹೂವನ್ನೇ ಕಿತ್ಕೊಂಡು ಸ್ವಲ್ಪ ಬೆಟರ್.
ಕಟ್ ಮಾಡಿ, ಹೌದೌದು, ಕಟ್ ಮಾಡ್ಕೊಡ್ಬೇಕು.
ಹೂವನ್ನೇ ಕಿತ್ತಾಕ್ಬೇಕು.
ತ್ರೀ ಇಯರ್ಸ್ ಗಂಟಾದ್ರೂ ಬಿಡು ಬಿಡ್ತಾ ಇರ್ಬೇಕು. ಆ ನಂತರ ಆಟೋಮೆಟಿಕ್ ಬಿಟ್ಬಿಡಿ, ಎಲ್ಲ ಚೆನ್ನಾಗಿ ಬಂದ್ಬಿಡುತ್ತೆ ತ್ರೀ ಇಯರ್ಸ್ ಗಂಟ.
ಒಂದ್ ತ್ರೀ ಇಯರ್ಸ್ ತನಕ, ಮೂರು ವರ್ಷ.
ಇಲ್ಲ ಸರ್, ಬರೀ ಬಟರ್ ಫ್ರೂಟ್ ಅಲ್ಲೇ ನಮಗೆ ಇದೇನಕ್ಕೆ ಅಂತ ಹೇಳಿದ್ರೆ ನಮಗೆ ಬ ಒಂದು ಅನ್ನ ಹಾಕಿದ್ದು ಅಂತ ಹೇಳಿದ್ರೆ ಬಟರ್ ಫ್ರೂಟ್ ನಮಗೆ ಒಂದು ಲೆಕ್ಕ ಕೇಳ್ಬೇಕಂತ ಹೇಳಿದ್ರೆ ಆಲ್ಮೋಸ್ಟ್ ಇದರಲ್ಲಿ ಚೆನ್ನಾಗಿ ಎಲ್ಲರಿಗೂ ಒಳ್ಳೆ ರೈತರಿಗೂ ತುಂಬಾ ಜನರು ತಗೊಂಡೋಗಿದ್ದವರು ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ, ಒಳ್ಳೆ ಸಿಗ್ತಾ ಉಂಟು ಬೇಡಿಕೆ. ಇದರಿಂದ ಇದು ಒಂದ್ ವರ್ಷ ಎರಡು ವರ್ಷಕ್ಕೆ ನಮ್ದು ಮುಗಿಯೋದಲ್ಲ ಸರ್.
ಎಸ್. ಹಾ
ಬೇರೆ ಇದು ಬಟರ್ ಫ್ರೂಟ್ ಮುಳುಗೋದ್ರು ನಾವು ಇದನ್ನದೇ ಕಂಟಿನ್ಯೂ ಹೋಯ್ತಾ ಇರ್ತೀವಿ. ಹತ್ತು ವರ್ಷ ಆದ್ರೂ ನಾವು ಬಿಡಲ್ಲ ಇದನ್ನ.
ಹಾ ಹಾ
ಯಾಕೆಂತ ಎಲ್ಲ ರೈತರಿಗೂ ಉತ್ತಮವಾದ ಗಿಡ ಕೊಡ್ತಿದ್ದೀವಿ. ಅದರಿಂದಾಗಿ ಒಂದು ಎಕರೆಗೆ ಕರೆಕ್ಟಾಗಿ ನೂರ ತೊಂಬತ್ಮೂರು ಗಿಡ ಇಡಿಸ್ಬೋದು ಸರ್.
ಸರ್, ಈಗ ಒಂದು ಹಾ
ಫಿಫ್ಟೀನ್ ಬೈ ಫಿಫ್ಟೀನ್ಗೆ fifteen By ಫಿಫ್ಟೀನ್ಗೆ ನೂರ ತೊಂಬತ್ಮೂರು ಗಿಡ ಇಡ್ಬೋದು.
fifteen by fifteen.
ನಿಮಗೆ ಸ್ಟಾರ್ಟಿಂಗು ಒಂದು ಗಿಡದ ಮೇಲೆ ನಮ್ಮ ಈಗ ಇಲ್ಲಿದು ಬೆಲೆಗಳು ನೂರೈವತ್ತು ರೂಪಾಯಿ ಸ್ಟಾರ್ಟೆಡ್ ನಮ್ದು ಇಲ್ಲಿದು ವೆರೈಟಿ ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆಗಿರೋದು.
ಹಾ ಸ್ಟಾರ್ಟಿಂಗ್. ಹಾ
ಆರ್ನೂರು ಆರ್ನೂರ ಐವತ್ತು ರೂಪಾಯಿ ಗಂಟು ಉಂಟು. ಫಾರಿನ್ ಕಂಟ್ರಿ ಬೇರೆ ಉಂಟು.
ಹಾ
ಇಂಡಿಯನ್ ವೆರೈಟಿ ನೂರೈವತ್ತರಿಂದ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಗಂಟೆ ಉಂಟು. ಈಗ ವೆರೈಟೀಸ್ ಆಗ ಆಗ್ತಾ ಆಗ್ತಾ ನಾನು ಸ್ವಲ್ಪ ಇನ್ಕ್ಲೂಡ್ ಸ್ವಲ್ಪ ಜಾಸ್ತಿ ಮಾಡ್ತೀನಿ ಅಷ್ಟೇ, ಬಾಕಿ ಏನಿಲ್ಲ.
ಅದೇ ಅದೇ.
ಆದ್ರೆ ವೆರೈಟಿ ಆ ವೆರೈಟಿಗೆ ನಿಮ್ಗೆ ಪ್ರತಿಫಲ ಎಂತ ಹೇಳಿದ್ರೆ ನಿಮಗೆ ಅಲ್ಲಿ ಮಾರ್ಕೆಟ್ ಪ್ರೈಸು ಒಂದು ಐವತ್ತು ರೂಪಾಯಿ ಹೆಚ್ಚಿಗೆ ಹೆಚ್ಚಿಗೆ ಇರುತ್ತೆ.
ಹೌದು.
ಆ ಲೆಕ್ಕಕ್ಕೆ ನಾನು ಇಲ್ಲಿಂದ ಒಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ನಾ ಹೆಚ್ಚಿಗೆ ಮಾಡಿರ್ತೀನಿ ಅಷ್ಟೇ ಹೊರತು. ಒಂದು ಎಕರೆ ಸರ್ ಇನ್ನೂರು ನೂರ ತೊಂಬತ್ಮೂರು ಇನ್ನೂರು ಗಿಡ ನಾವು ಕೊಡೋದು ಆಲ್ಮೋಸ್ಟ್ ಎಲ್ಲ ಜನರಿಗೆ ಇನ್ನೂರು ಗಿಡನೇ ಹೇಳೋದು. ಇನ್ನೂರು ಗಿಡ ತಗೊಂಡು ಹೋಗ್ತಾರೆ ಎಲ್ಲ ಆಲ್ಮೋಸ್ಟ್ ಜನ.
ಹಾ ಎಕರೆಗೆ ಇನ್ನೂರು.
ಒಂದು ಎಕರೆಗೆ ಇನ್ನೂರು ಗಿಡನೇ, ಯಾಕೆಂದ್ರೆ ಐದಾರು ಗಿಡ ಎಲ್ಲಾದ್ರೂ ಹೋಗಿರುತ್ತೆ.
ಹಾ
ಹಂಗೆ ಎಕ್ಸ್ಟ್ರಾ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಏಳು ಗಿಡ ಎಕ್ಸ್ಟ್ರಾ ನಾವು ಕೊಡೋದು, ತಕೊಳ್ಳಿ ಅಂತ ಹೇಳ್ಬಿಟ್ಟು.
ಹಾ
ಆಮೇಲೆ ಅದಕ್ಕೆ ಕೊಟ್ಟಿ ಗೊಬ್ಬರ ಸರ್, ಎರಡು ಅಡಿ ಅಗಲ ಎರಡು ಅಡಿ ಗುಂಡಿ ತೆಗೆದು ಕೊಟ್ಟಿ ಗೊಬ್ಬರ ಮಿಕ್ಸ್ ಮಾಡಬೇಕು.
ಹಾ
ಮತ್ತೆ ನೀಮು ನೀಮ್ ಪೌಡ್ರು ಗೊಬ್ಬರ ಅದು ಮಿಕ್ಸ್ ಮಾಡಿಬಿಟ್ಟು ಒಂದು ಒಂದು ವಾರ ಗಂಟ ಮಿಕ್ಸರ್ನ ಮಾಡಿಬಿಟ್ಟು ಮಡಗ್ಬಿಡೋದು ಸರ್.
ಹ್ಮ್ ನೀಮ್ ಪೌಡರ್. ಹಾ
ಆ ನಂತರ ಗಿಡ ತಗೊಂಡು ಹೋದ ನಂತರ ಅದು ನಾವು ಬಾಸ್ಕೆಟ್ ಎಲ್ಲಿ ಗಂಟೆ ಇರುತ್ತೆ ಅಲ್ಲಿ ಗಂಟ ಮಣ್ಣು ಹಾಕ್ಬಿಟ್ಟು ರಿಟರ್ನು ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟು ಈ ಮಳೆ ಸೀಸನ್ಗೆ ಏನಕ್ಕೆ ಗೋಪುರ ರೀತಿ ಮಾಡ್ಬೇಕಾಗುತ್ತೆ.
ಹಾ ಹಾ
ನೀರು ನಿಲ್ಬಾರ್ದು, ಸಲೀಸಾಗಿ ಹೋಗ್ಬಿಡ್ಬೇಕು ಕೆಳಗೆ.
ಹಾ ಹಾ ಹಾ
ಅದೇ ನಾವು ಬಿಸಿಲು ಕಾಲಕ್ಕೆ ಸ್ವಲ್ಪ ಗುಂಡಿ ರೀತಿ ಮಾಡ್ಬೋದು. ಇದ್ರದ್ದು ಈ ಮಳೆಗಾಲಕ್ಕೆ ಸ್ವಲ್ಪ ಗೋಪುರ ರೀತಿ ಮಾಡ್ಬೇಕು, ಇಲ್ಲ ರೂಸ್ಟ್ ಆಗೋ ಕೊಳೆ ರೋಗ ಅಂಥದ್ದು ಇಂಥದ್ದು ಯಾವ್ದಾದ್ರು ಡಿಸೀಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಇದು ಮಾಡ್ಸೋದು ಸರ್.
ಹ್ಮ್ ಹ್ಮ್ ಹಾಗೆ ಅದನ್ನ ನಾಟಿ ಮಾಡ್ತಾರೆ.
ಹ್ಮ್ ಹಂಗೆ ಆದ್ರೆ ಮಾಡಿ
ನಾಟಿ ಮಾಡಿದ ಮೇಲೆ ಅದನ್ನ ಪ್ರೋನಿಂಗ್ ಎಷ್ಟು ವರ್ಷ ಸ್ಟಾರ್ಟ್ ಮಾಡಬೇಕು?
ಸರ್.
ಫಸಲ್ ಸ್ಟಾರ್ಟ್ ಹೇಳ್ತಾ ಇದ್ರಿ, ಅದನ್ನ ಕಟ್ ಮಾಡ್ಬೇಕು.
ಪ್ರೂನಿಂಗ್
ಯಾವಾಗ ಕಟ್ ಮಾಡಬೇಕು, ಯಾವಾಗಿಂದ ಫಸಲ್ ಬಿಡ್ಬೇಕು?
ಹೌದೌದು ಹಾಂ ಸರ್, ಒಂದು ವರ್ಷಕ್ಕೆ ವರ್ಷ ವರ್ಷಕ್ಕೆ ಸ್ಟಾರ್ಟಿಂಗ್ ಪ್ರೂನಿಂಗ್ ಒಳ್ಳೆದ್ರು ವರ್ಷಕ್ಕೆ ಒಂದೊಂದು ಸತಿ ಪ್ರೂನಿಂಗ್ ಕೊಟ್ಟು ಕೊಡ್ಲೇಬೇಕು.
ಹಾ
ಆಗ ಏನಕ್ಕೆ ಅಂತ ಹೇಳಿದ್ರೆ ನೀವು ಒಂದು ಬ್ರಾಂಚ್ ಕಟ್ ಮಾಡಿದ್ರೆ ಮೇಲದ ಒಂದು ಇಷ್ಟು ಒಂದು ಇಂಚು ಎರಡು ಇಂಚು ಕಟ್ ಮಾಡಿದ್ರೆ ನಿಮ್ಗೆ ಐದಾರು ಬ್ರಾಂಚಸ್ ಅಲ್ಲಿಂದ ಗ್ರೋತಿಂಗ್ ಆಗುತ್ತೆ.
ಹಾ ಹಾ
ಗ್ರೋತಿಂಗ್ ಅದಕ್ಕೋಸ್ಕರ ಹೇಳ್ತಿರೋದು. ಏನಕ್ಕೆ ಹೈಟು ಹೋಗಲ್ಲ, ಕಮ್ಮಿ ಅಂತ ಹೇಳಿದ್ರೆ ಹೈಟು ಹೋಗಲ್ಲ. ಈ ಜಾಸ್ತಿ ಜಾಸ್ತಿ ಅಂತ ಹೇಳಿದ್ರೆ ನಾವು ನಮ್ದು ಹುಣಸೂರಲ್ಲಿ ಒಂದು ನಮ್ಮ ಫ್ರೆಂಡ್ದು ಉಂಟು, ಪ್ಲಾಂಟೇಶನ್.
ಹಾ
ಅಲ್ಲಿ ನಾವು ವರ್ಷ ವರ್ಷ ನಾವು ಅಲ್ಲೇ ಪ್ರೂನಿಂಗ್ ಮಾಡ್ಕೊಡೋದು. ಕಮ್ಮಿ ಅಂತ ಹೇಳಿದ್ರು ಒಂದು ಹತ್ತು ಹತ್ತು ಹನ್ನೊಂದು ಅಡಿಗೆ ನಾನು ಲಾಸ್ಟ್ ಅಲ್ಲಿ ಸ್ಟಾಪ್ ಮಾಡಿರೋದು. ಬಾಕಿ ಎಲ್ಲ ಪ್ರೂನಿಂಗ್ ಮಾಡ್ಕೊಡ್ತಾ ಇರ್ತೀವಿ ಆಲ್ಮೋಸ್ಟ್.
ಹ್ಮ್
ಈಗ ನೀವು ಇಲ್ಲಿ ರೈತರು ತಗೊಂಡು ಹೋದ ನಂತರ ಏನಂತ ಹೇಳಿದ್ರೆ ವರ್ಷಕ್ಕೆ ಒಂದ್ಸತಿ ಪ್ರೂನಿಂಗ್. ವರ್ಷಕ್ಕೆ ಅಂತ ಹೇಳಿದ್ರೆ ಇಷ್ಟು ಬಂದ್ಬಿಡುತ್ತೆ ಸರ್ ಕಮ್ಮಿ ಅಂತ ಹೇಳಿದ್ರು.
ಹೌದು ಹೌದು
ಆ ಟಾಪ್ ಇಲ್ಲಿ ಸ್ವಲ್ಪ ಟಾಪ್ ಕಟ್ ಮಾಡಿ ಮತ್ತೆ ಸೈಡ್ದು ಬ್ರಾಂಚಸ್ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಟ್ರು ಸಾಕು. ಇಷ್ಟಿಷ್ಟೇ ಕಟ್ ಮಾಡಿದ್ರೆ ಸಾಕು ಕಮ್ಮಿ ಅಂತ ಹೇಳಿದ್ರು.
ಹಾ
ಇಷ್ಟು ಕಟ್ ಮಾಡಿದ್ರೆ ಸಾಕು, ಎಲ್ಲ ಬ್ರಾಂಚಸ್ ಆಟೋಮೆಟಿಕ್ ಆಗಿ ಎಷ್ಟು ಬ್ರಾಂಚಸ್ ಇದೆ, ಎಲ್ಲಿಂದ ಹೊಡಿಬೇಕು ಅಂತ ಕಣ್ಣುಗಳು ಇರುತ್ತೆ, ಆ ಕಣ್ಣುಗಳಿಂದೆಲ್ಲ ಓಪನ್ ಆಗುತ್ತೆ ಎಲ್ಲ ಬ್ರಾಂಚಸ್.
ಹಾ
ನೋಡ್ಕೊಳ್ಳಿ ಸರ್, ಸ್ಟಾರ್ಟಿಂಗ್ ನೀವು ಮೂರು ವರ್ಷ ನಂತರ ಕಮ್ಮಿ ಅಂತ ಹೇಳೋದು ಸರ್, ಜಾಸ್ತಿ ಹೇಳಲ್ಲ ನಾನು.
ಮಿನಿಮಮ್ ಹೇಳಿ, ಮ್ಯಾಕ್ಸಿಮಮ್ ಬೇಡ ನಮ್ಮಲ್ಲಿ.
ಮಿನಿಮಮ್ ನಾವು ಏನಕ್ಕೆ ಜಾಸ್ತಿ ಹೇಳ್ಬಿಟ್ಟು ಎಲ್ಲಗೆ ಆಸೆನ ತೋರಿಸ್ಬಿಟ್ಟು ನೀವು ಮಾಡೋಕ್ಕಾಗಲ್ಲ.
ಹೌದು, ಅದೇ ಅದೇ ಅದೇ
ಒಂದು ಇಪ್ಪತ್ತು ಇಪ್ಪತ್ತೈದು ಕೆಜಿ ಒಳಗೆ ಸರ್ ಅಷ್ಟು starting, three years starting.
Starting three years three years starting ಅಲ್ಲಿ ಒಂದು ಫೈವ್ ಇಯರ್ಸ್ ನಂತರ
ಫೈವ್ ಇಯರ್ಸ್ ನಂತರ ನಿಮಗೆ ಒಂದು ಐವತ್ತು, ನೀವು ಗಿಡದ ಮೇಲೆ ಹೆಂಗೆ ಡಿ ನೀವು ನೋಡ್ತೀರಾ ಸರ್ ಅದ್ರ ಮೇಲೆ ಇರುತ್ತೆ ನಿಮಗೆ.
ಅದು ಕೃಷಿ ಮೇಲೆ ಡಿಪೆಂಡ್ ಆಗುತ್ತೆ, ಡಿಪೆಂಡ್ ಆಗುತ್ತೆ.
ಕೃಷಿ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಫಾರ್ಮರ್ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಮೈನ್ ಆಗಿರೋದು.
ಒಂದು ಒಂದು ಮಿನಿಮಮ್ ಎಷ್ಟು ಬರ್ಬೋದು ಸರ್ ಅಂದಾಜು?
ಒಂದು ಕಮ್ಮಿ ಅಂತ ಹೇಳಿದ್ರು ಸರ್.
ಅಂದಾಜಲ್ಲಿ ಏನಾದ್ರು ಕನ್ಫರ್ಮ್ ಅಂತ ಹೇಳ್ತಿಲ್ಲ.
ಹಾ ಹಾ ಇಲ್ಲ ಸರ್, ನಾವು ಇವಾಗ ನಾವು ರೀಸೆಂಟ್ ಆಗಿ ನಾವು ಒಬ್ರು ಇದ್ದಾರೆ ನಮ್ಮ ಫ್ರೆಂಡ್ ಅವರು, ಕಮ್ಮಿ ಅಂತ ಹೇಳಿದ್ರು ನೂರು ಕೆಜಿ ಕುಯ್ದಿದ್ದಾರೆ.
ನೂರು ಕೆಜಿ ವರೆಗೂ ಕೊಯ್ದಿದೆ, ನೂರು ಕೆಜಿ ವರೆಗೂ.
ನೂರು ಕೆಜಿ ಕುಯ್ದವ್ರೆ, ನೂರು ಕೆಜಿ ಕುಯ್ದವ್ರೆ ಆಲ್ಮೋಸ್ಟ್ ಎಲ್ಲ ಮರದಲ್ಲಿ ಅಂತಲ್ಲ, ನಾವ್ ಇರೋದು ಹೇಳ್ತಿದೀವಿ ಎಲ್ಲ ಮರದಲ್ಲಿ ಅಂತಲ್ಲ.
ಅಂದ್ರೆ ಎಲ್ಲವೂ
ಒಂದ್ ಎಕರೆದಲ್ಲಿ ಕಮ್ಮಿ ಅಂತ ಹೇಳಿದ್ರು ಒಂದು ಹತ್ತು ಅರವತ್ತು ಮರ, ಐವತ್ತು ಮರ, ನಲ್ವತ್ತು ಮರ ಹಂಗೆಲ್ಲ ಕುಯ್ದಿದ್ದಾರೆ ಒಂದೊಂದು ಇದರಲ್ಲಿ.
ಹಾ ಹಾ
ಒಂದೊಂದ್ರಲ್ಲಿ ಸ್ವಲ್ಪ ಐವತ್ತು ಕೆಜಿ, ಅರವತ್ತು ಕೆಜಿ, ಎಪ್ಪತ್ತು ಕೆಜಿ ಹಂಗೆಲ್ಲ ಕುಯ್ದಿದ್ದಾರೆ.
ಅದು ಡಿಪೆಂಡ್ ಅಪಾನ್ ಮರಗಳು ಮತ್ತೆ ಆ ಮರಗಳ ಕೃಷಿ ಏನ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಡಿಪೆಂಡ್ ಮರಗಳ ಕೃಷಿ ಹೆಂಗೆ ಮಾಡ್ತಾರೆ, ಗೊಬ್ಬರದ ಮೇಲೆ ಇರುತ್ತೆ ಡಿಫ್ರೆಂಟ್, ಅದ್ರಿಂದಾಗಿ.
ಹೌದು, ನೀವು ಹೇಗೆ ಕೃಷಿಯನ್ನ ಮಾಡ್ತೀರಾ ಅನ್ನೋದನ್ನ ನೋಡ್ಬೇಕಾಗುತ್ತೆ.
ಹೌದೌದು, ಅದು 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 ಇರುತ್ತೆ ಸರ್. ಹ್ಮ್ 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 ಹಾ ಹಾ ನೋಡಿಲ್ಲ, ಆದ್ರೆ ಈಗ ಸಿಕ್ಕಲ್ಲ ಸರ್.
ಅದು ಯಾಕೆಂದ್ರೆ ಈಗ ನಾನು ಹಾಕಿದ್ನಪ್ಪ, ನಾನು ಎರಡ್ ಸಾವಿರ ಗಿಡ ಹಾಕಿದ್ದೇನೆ, ಆದ್ರೆ ಆ ತೋಟವನ್ನ ನೋಡಿಲ್ಲ, ಭೇಟಿಯಾಗಿ ಬಂದಿದ್ದೇನೆ. ಹಾಗಲ್ಲ, ಅದನ್ನ ಕೃಷಿಯನ್ನ ಪ್ರೀತಿಯಿಂದ ಮಾಡಿದಾಗ ಅದು ಪ್ರೀತಿಯಿಂದ ಫಸಲು ಕೊಡುತ್ತೆ.
ಪ್ರೀತಿಯಿಂದ ಮಾಡ್ಬೇಕು ಸರ್. ಹೌದೌದೌದು ಸರ್.
ಸೊ ಹಾಗಾಗಿ ಸರಿ ಮಾಡಿದವರಿಗೆ ನೀವು ಹೇಳಿದಂತ ಲೆಕ್ಕಾಚಾರ ಸರಿ ಮಾಡ್ದಲೇ ಈ ಲೆಕ್ಕಾಚಾರ ಸರಿ ಆಗ್ಲಿಲ್ಲ ಅಂತ ಜವಾಬ್ದಾರಲ್ಲ ಯಾರು ಕೂಡ.
ಹ್ಮ್ ಹೌದೌದು ಸರ್, ಹೌದು. ಆ, ಆ, ಆಗಲ್ಲ ಆಗಲ್ಲ ಸರ್. ಸರ್ ಇಲ್ಲಿ ನೋಡ್ಬೇಕಂತ ಹೇಳಿದ್ರೆ ಆಲ್ಮೋಸ್ಟ್ ನಾವೇ ಇಲ್ಲಿ ಕೆಲಸ ಮಾಡೋದು ಖುದ್ದಾಗಿ, ನಾವೇ ಇಷ್ಟಪಟ್ಬಿಟ್ಟು ನಾವು ಎಲ್ಲ ಕೆಲಸನೂ ನಾನೇ ಇಲ್ಲಿ ಖುದ್ದಾಗಿ ಮಾಡೋದು.
ಹ್ಮ್ ಹ್ಮ್
ನಾವು ನಮ್ಮ ಫ್ರೆಂಡು, ನಮ್ಮ ಪಾರ್ಟ್ನರ್ಸ್ ಅವರು, ಅವರು ಪಾರ್ಟ್ನರು, ಮತ್ತೆ ನಮ್ಮ ಫ್ಯಾಮಿಲಿ, ಎಲ್ಲ ಫ್ಯಾಮಿಲಿ ಅವರು ಮೆಂಬರ್ಸ್. ಆಲ್ಮೋಸ್ಟ್ ನಾವೇ ಇಲ್ಲಿ ಎಲ್ಲ ಎಲ್ಲ ಕ್ಲೀನಾಗಿ ಏನಂತ ಹೇಳಿದ್ರೆ ರೈತರಿಗೆ ಕೊಡುವಾಗನು ಒಳ್ಳೆ ಗಿಡಗಳು ಕೊಡ್ಬೇಕು. ಅದಕ್ಕೋಸ್ಕರ ಒಳ್ಳೊಳ್ಳೆ ಗಿಡಗಳನ್ನ ಆಯ್ಕೆ ಮಾಡ್ಬಿಟ್ಟು ಗ್ರಾಫ್ಟ್ ಕಸಿ ಮಾಡಿ ಕೊಡ್ತೀವಿ ನಾವು.
ಹ್ಮ್
ಒಂದು ಒಂದು ತಿಂಗಳು ಎರಡು ತಿಂಗಳ ನಂತರ ನಾವು ಪ್ಲಾಂಟೇಶನ್ ಮಾಡಕ್ಕೆ ಕೊಡೋದು ಗಿಡಗಳು.
ಹ್ಮ್ ಕೊಡಲ್ಲ, ಖಂಡಿತ.
ಅಷ್ಟು ಬೇಗ ಯಾರಿಗೆ ಕೊಡಲ್ಲ ನಾವು. ಸ್ಟಾರ್ಟಿಂಗ್ ಬುಕ್ಕಿಂಗ್ ಮಾಡಿಸಿದ್ರೆ ಮಾತ್ರ ಬುಕ್ಕಿಂಗ್ ಮಾಡ್ಬಿಟ್ಟು ಮಾಡ್ತೀವಿ ಗಿಡ.
ಹ್ಮ್
ಆ ನಂತರ ಅವ್ರಿಗೆ ಯಾರ್ಯಾರಿಗೆ ಬೇಕು ಅವ್ರವ್ರು ನೇಮ್ ಹಾಕ್ಬಿಟ್ಟು ಟ್ಯಾಗ್ ಹಾಕ್ಬಿಟ್ಟು ನಾವು ಪಾಲಿಸಲ್ ಮಾಡ್ಬಿಟ್ಟು ಅಲ್ಲಿಂದ ನಾವು ಕೊಡ್ತೀವಿ, ಹಾ, ಕೊಡ್ತೀವಿ ಸರ್.
ಗಿಡವನ್ನು ಕೊಡ್ತಾ ಹೋಗ್ತೀವಿ.
ತುಂಬಾ ಜನ ಇದು ಕೇಳ್ತಾ ಇದ್ದಾರೆ, ನಾವು ಕೊಟ್ಟಿದ್ವಿ ಆಲ್ಮೋಸ್ಟ್. ತುಂಬಾ ಜನ ಈ ಮಾ ಇದು ಕರೆಕ್ಟ್ ಆಗಿದ್ದಾರೆ. ಅದಕ್ಕೆ ನಾವು ಇಲ್ಲಿಂದ ಕೊಡುವಾಗನೇ ಸರ್ ಉತ್ತಮದಾಗಿ ಕೊಡಿ ಗಿಡ ಕೊಡ್ತಿರೋದು.
ಹ್ಮ್
ಒಂದು ಗಿಡನೂ ಒಂದು ಡ್ಯಾಮೇಜ್ ಆಗಲ್ಲ ಸರ್, ಆಗಲ್ಲ ಸರ್.
ಆಗಬಾರ್ದು ಸರ್ ಅದು.
ಏನಕ್ಕೆ ಅಂತ ನಾವು ಇಲ್ಲಿ ಕೊಡ್ತಿರೋದು ರೈತರಿಗೆ ಇಲ್ಲಿಂದ ತಗೊಂಡೋಗಿದ್ದಾರೆ ತುಂಬಾ, ಆಲ್ಮೋಸ್ಟ್ ತುಂಬಾ ಜನ ತಗೊಂಡೋಗಿದ್ದಾರೆ.
ಹಾ
ಇವಾಗ ಕಮ್ಮಿ ಅಂತ ಹೇಳಿದ್ರು ಒಂದು ರೈತರು ಮಾತ್ರ ಇಪ್ಪತ್ತು ಇಪ್ಪತ್ತೈದು ಸಾವಿರ ಗಿಡ ತಗೊಂಡಿದ್ದಾರೆ ಆಲ್ಮೋಸ್ಟ್.
ಹಾ ಹಾ ಹಾ
ತುಂಬಾ ಕರ್ನಾಟಕ ಕರ್ನಾಟಕದಲ್ಲಿ ಹೇಳ್ತಿರೋದು. ತಗೊಂಡೋಗಿದ್ರು ಇಷ್ಟು ಅಷ್ಟು ಕಂಪ್ಲೇಂಟ್ ಇಲ್ಲ. ಒಂದೆರಡು ಗಿಡ ಸಾಯ್ತವೆ ಅದು ಅದ್ರಲ್ಲಿ, ಅದಕ್ಕೆ ನಾವು ಇದ್ ಮಾಡಕ್ಕಾಗಲ್ಲ.
ಅದು ಅದು ಸಾಮಾನ್ಯ, ಅದಕ್ಕೋಸ್ಕರ ಯಾರು ತಲೆ ಕೆಡ್ಸ್ಕೊಳಕ್ಕಾಗಲ್ಲ.
ಇಲ್ಲಿ ನೋಡಿ, ಒ- ಒಂದ್ ಸೈಡಿಗೆ ನೋಡಿ ಬಿಸಿಲಿ ಒಂದು ವಾತಾವರಣದಲ್ಲಿ ಸಡನ್ ಆಗಿ ಹೋಗ್ಬಿಟ್ಟು ಮಡಗ್ಬಿಡ್ತಾರೆ ಒಬ್ಬೊಬ್ರು.
ಹೌದು ಹೌದು ಅದು ಸಮಸ್ಯೆ ಆಗುತ್ತೆ.
ಸಮಸ್ಯೆ. ಏನಕ್ಕೆಂದ್ರೆ ಈ ನಮ್ಮ ಟೆಂಪರೇಚರ್ ಇಂದ ತಗೊಂಡು ಹೋಗ್ಬಿಟ್ಟು ಅವ್ರ ಟೆಂಪರೇಚರ್ ಮಾಡುವಾಗ ಸ್ವಲ್ಪ ಆ ಕಡೆ ಈ ಕಡೆ ಇದಾಗುತ್ತೆ. ಅದಕ್ಕಿಂತ ಹೋಗ್ಬಿಟ್ಟು ಡೈರೆಕ್ಟ್ ಪ್ಲಾಂಟೇಶನ್ ಮಾಡಂಗೂ ಇಲ್ಲ. ಏನೇ ತಗೊಂಡೋಗಿ ಸರ್, ನೀವು ಬಟರ್ ಫ್ರೂಟ್ ಗಿಡ ಮಾತ್ರ ತಗೊಂಡೋಗಿ ಅಂತ ನಾನು ಹೇಳ್ತಿಲ್ಲ.
ಯಾವುದೇ ಗಿಡ ಆದ್ರೂ ಸರಿ,
ನೀವು ಯಾವ ಗಿಡ ತಗೊಂಡೋಗಿ, ನೀವು ನಿಮ್ಮ ಮನೆಯಲ್ಲಿ ಹೋಗ್ಬಿಟ್ಟು ಮೂರ್ನಾಲ್ಕು ದಿವಸ ಸ್ವಲ್ಪ ಸ್ವಲ್ಪ ಟೆಂಪರೇಚರ್ಗೆ ಸೆಟ್ ಆಗೋ ರೀತಿ ನೀವು ಮಡಗಿ, ಆ ನಂತರ ನೀವು ಪ್ಲಾಂಟೇಶನ್ ಮಾಡಿ.
ಆದಷ್ಟು ನೆರಳಲ್ಲಿ ಗಿಡವನ್ನ ಮೊದಲಿಟ್ಟಬೇಕು.
ಹಾ ಸ್ವಲ್ಪ ಆದಷ್ಟು ಮಡಗಿ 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 ಆ ನಂತರ ನೀವು ಪ್ಲಾಂಟೇಶನ್ ಹೋದಂಗೆ ಒಂದೇ ಸತಿಗೆ ನಮಗೆ ಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಕ್ಕಾಗಲ್ಲ ಯಾವ ಕಾರಣ. ಒಂದ್ ಎರಡ್ ಮೂರ್ ದಿವಸ ಏನಿದ್ರು ಎರಡ್ ಮೂರ್ ದಿವಸ ಕಾಯಿರಿ, ಆ ನಂತರ ಪ್ಲಾಂಟೇಶನ್ ಮಾಡಿ ಎಲ್ಲ. ಹ್ಮ್.
ಸೊ ಹಾಗಾಗಿ ನಾನು ಹೇಳ್ತೇನೆ, ರೈಟ್ ಇದೆ, ರೈಟ್ ಬಗ್ಗೆ ಮಾತಿಲ್ಲ.
ಹೌದು ಸರ್.
ನೂರೈವತ್ತಲ್ಲ ಇನ್ನೂರು ಇನ್ನೂರ ಐವತ್ತರವರೆಗೂ ಹೋಗುತ್ತೆ.
ಹ್ಮ್ ಆ, ಉಂಟು ಉಂಟು ಸರ್.
ನೀವು ಕರೆಕ್ಟಾಗಿ ಜನವರಿ ಟೈಮ್ಗೆ ಹೋಗೋ ಜನವರಿ ಮಾರ್ಚ್ ಟೈಮಲ್ಲಿ ಭಯಂಕರ ರೇಟ್ ಆಗಿರುತ್ತೆ ಆಗ.
ಹೌದು. ಹ್ಮ್ ಹೌದೌದು ಸರ್.
ಅದು ಯಾಕೆಂದ್ರೆ ಸಮಸ್ಯೆ ಏನಂದ್ರೆ ಆಗ ಫ್ರೂಟ್ಸ್ ಬರಲ್ಲ.
ಹ್ಮ್ ಹಾ
ಇಲ್ಲಿ ನಮ್ಮ ನರ್ಸರಿ ಅವ್ರು ಮಾಡ್ತಾರೆ, ಎಲ್ರಿಗೂ ನಾನು ಮಾಡ್ತೀನಪ್ಪ, ನಾನು ಮಾಡ್ತೀನಿ, ನಂದು ನರ್ಸರಿ ಇದೆ.
ಹಾ ಅದೇ ಸರ್ ಪ್ರಾಬ್ಲಮ್ ಆಗಿರೋದು. ಏನಕ್ಕೆ ಅಂತ ಹೇಳಿದ್ರೆ, ಏನಕ್ಕೆ ಅಂತ ಅದೇ ಸೀಡ್ಲಿಂಗ್ ಗಿಡದಿಂದ ಕಟಿಂಗ್ಸ್ ತಗೊಂಡ್ಬಿಟ್ಟು ಮಾಡ್ತಾರೆ, ಬೇ- ಕಾಯಿ ಬರೋದಂತ ಇದ್ರಲ್ಲಿ ತಗೊಂಡ್ಬಿಟ್ಟು ಮಾಡ್ತಾರೆ.
ಹೌದು,
ಆಲ್ಮೋಸ್ಟ್ ಅದರಿಂದಾಗೆ ರೈತರಿಗೆ ಏಟು ಬೀಳ್ತಿರೋದು.
ಆಗಬಾರ್ದು ಸರ್, ಅದು ಅದಾಗಬಾರ್ದು.
ರೇಟ್ ಬ ಏಟ್ ಬೀಳ್ತಿರೋದೇ ಅದರಿಂದ ಸರ್.
ಹೌದು,
ಅದಕ್ಕೋಸ್ಕರ ನಾವು ಕೊಡೋದಂತೂ ಹಂಡ್ರೆಡ್ ಪರ್ಸೆಂಟ್ ಸರ್. ಈ ವರ್ಷ ಎಲ್ಲರಿಗೂ ಆಲ್ಮೋಸ್ಟ್ ಸಮ್ಮರ್ ಸೀಸನ್ ಕೊಡ್ತಾ ಇದೀವಿ. ಆಲ್ಮೋಸ್ಟ್ ಒಳ್ಳೆ ಗಿಡಗಳನ್ನೇ, ಉತ್ತಮವಾದ ಗಿಡನೇ ನಾವು ಕೊಡ್ತಿದೀವಿ. ಆಲ್ಮೋಸ್ಟ್ ಸಮ್ಮರ್ ಸೀಸನ್ ಕೊಡೋದು. ಮತ್ತೆ ಕಾಯಿ ಬಂದಿಲ್ಲ, ಅದು ಬಂದಿಲ್ಲ, ಸಮಸ್ಯೆ ಯಾವ ಕಾರಣಕ್ಕೂ ಬರಲ್ಲ ಸರ್.
ಯಾಕೆ ಇದು ಸರ್, ಇದು ಬೇಕಾಗಿರ್ತಕ್ಕಂಥ.
ಎಗ್ರಿಮೆಂಟ್ ಮಾಡ್ಕೊಡ್ತೀನಿ ನಾನು ಬೇಕಾದ್ರೆ ಸರ್. ಎಗ್ರಿಮೆಂಟ್ ನಾನು ಕೊಡುವಾಗ, ಗಿಡ ಕೊಡುವಾಗ ಸರ್, ಐನೂರು ಗಿಡ, ನೂರು ಗಿಡ, ಎಷ್ಟೇ ಗಿಡ ತಗೊಳ್ಳಿ, ಎಗ್ರಿಮೆಂಟ್ ಮಾಡ್ಕೊಡ್ತೀನಿ ಬೇಕಾದ್ರೆ.
ಹಾ ಹಾ
ಅಲ್ಲ ಅಂದ್ರೆ ಬರ್ಸ್ಕೊಂಬನ್ನಿ ನೀವು, ಸೈನ್ ಹಾಕೊಡ್ತೀನಿ ಸರ್. ಆಲ್ಮೋಸ್ಟ್ ನಾ ಕೊಡೋದು, ನಾವು ಕೊಡೋಂಥ ಗಿಡಗಳು ಆಲ್ಮೋಸ್ಟ್ ನಾ ಅಗ್ರಿಮೆಂಟ್ ಮಾಡ್ಕೊಡ್ತೀನಿ.
ಹ್ಮ್
ನನ್ನ ಗಿಡಕ್ಕೆ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದೀನಿ. ಇನ್ನು ಅದಕ್ಕಿಂತ ನಾನು ಇದಕ್ಕೆ ನಂಬಿಕೆ ಕೊಡಕ್ಕಾಗಲ್ಲ ಸರ್.
ಇದು ಅಲ್ಲ, ಇದಕ್ಕಿಂತ ನಂಬಿಕೆ ಬೇಕಾಗಿಲ್ಲ, ಇದಕ್ಕಿಂತ ನಂಬಿಕೆ ಬೇಕಾಗಿಲ್ಲ ಸರ್.
ಹ್ಮ್ ಹ್ಮ್
ನಮ್ಮ ಹತ್ರ ಇನ್ನೊಂದು ಏನಂತಂದ್ರೆ ಬೈ ಬ್ಯಾಕ್ ಕಂಡೀಷನ್ಸ್ ಅಂತ ಕೆಲವರು ಮಾರ್ಕೆಟ್ ಇದ್ದಾರೆ, ಅದು ಸತ್ಯನಾ?
ಸರಿ, ಇಲ್ಲ, ಅದು ಮಾಡ್ತಾ ಇದ್ದಾರೆ ಸರ್, ಮಾಡ್ತಿದ್ದಾರೆ ಸರ್.
ಅದೇನಾದ್ರು ವರ್ಕ್ ಆಗುತ್ತಾ ಅಥವಾ ಫೇಕ್ ಅದು?
ಫೇಕ್, ದೊಡ್ಡ ಫೇಕ್ ಅಂತ ಹೇಳಿದ್ರೆ ಅವರೇ.
ಹ್ಮ್
ಏನಕ್ಕೆ ಅಂತ ಬೈಬ್ಯಾಕ್ ಅವ್ರು ತುಂಬಾ ಜನ ಇದ್ದಾರೆ. ನಮ್ಗೆ ಆಲ್ಮೋಸ್ಟ್ ತುಂಬಾ ಜನ ಬಂದ್ಬಿಟ್ಟು ನಮ್ಮ ಗಿಡಕ್ಕೆ ಬಂದ್ಬಿಟ್ಟು ತುಂಬಾ ಜನ ಕೇಳ್ಬಿಟ್ಟು ಹೋಗಿದ್ದಾರೆ. ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿಗೆ ಗಿಡ ಬೇಕು ಅಂತ ಬೈಬ್ಯಾಕ್ ಮಾಡ್ಕೊಳ್ತೀವಿ ಹಿಂಗೆ ಅಂತೆಲ್ಲ ಬಿಟ್ಟು ಇದು ಮಾಡಿದ್ರು.
ಹ್ಮ್
ಮತ್ತೆ ನರ್ಸರಿ ಅದೇ ಈ ಬ್ರೋಕರ್ಗಳು ಮಾಡೋ ಕೆಲಸ ಅವರು ಖುದ್ದಾಗಿ ಅವ್ರು ನರ್ಸರಿ ಮಾಡಲ್ಲ, ಅವ್ರಿಗೆ ಗೊತ್ತೂ ಇಲ್ಲ.
ಮಾಡಲ್ಲ.
ಈಗ ನಾವ್ ಯಾವ ಗಿಡ ಕೊಟ್ಟಿರ್ತೀವೋ ಅವರಿಗೂ ಗೊತ್ತಿಲ್ಲ.
ಹೌದು ಹೌದು
ಇಲ್ಲಿ ನೋಡಿ, ನಾ ಈಗ ನಾನು ಸಿಂಪಲ್ ಆಗಿ ಹೇಳಿದ್ರೆ, ನಾವು ಸುಳ್ಳು ಹೇಳ್ಬಿಟ್ಟು ನಾ ಯಾವ್ದೋ ಒಂದು ವೆರೈಟಿ ಕೊಡ್ಬೋದು ಅವ್ರಿಗೆ, ಸರಿನಾ?
ಹೌದು,
ಅವರು ಅದಕ್ಕಿಂತ ದೊಡ್ಡ ಸುಳ್ಳು ಹೇಳ್ಬಿಟ್ಟು ರೈತರಿಗೆ ಕೊಡ್ತಾರೆ, ಅದಕ್ಕಿಂತ ದೊಡ್ಡ ಸುಳ್ಳು ಹೇಳ್ಬಿಟ್ಟು ಕೊಡ್ತಾರೆ.
ಕರೆಕ್ಟಾಗಿ ಹೇಳಿದ್ರಿ.
ನಾನು ಇಷ್ಟಿಗೆ ತಗೊಳ್ತೀನಿ ಅಂತ ಹೇಳ್ಬಿಟ್ಟು ಇವ್ರು ಬೈ ಬ್ಯಾಕ್ ಮಾಡಿಸ್ತಾರೆ.
ಅದಾ ದಯವಿಟ್ಟು ಮಾಡ್ಬೇಡಿ ಸರ್,
ಅವ್ರಿಗೆ ಯಾವ ಕಾರಣಕ್ಕೂ ಬೈ ಆ ಅದು ಅದೇ ಕಾರಣಕ್ಕೆ ಆ ಬೈ ಬ್ಯಾಕ್ ನಾವು ಈಗ ಎಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ವಿ.
ಅದು ಮಾಡಬಾರ್ದು.
ಯಾರ ಜೊತೆನೂ ಯಾರು ಬರ್ಲಿ, ಈಗ ನಾವು ಕೊಡೋದು ನಾವು ಗ್ಯಾರಂಟಿ ಅಂತ ಗಿಡ ಸರ್, ನಾವು ಗ್ಯಾರಂಟಿ ಅಂತ ಗಿಡ ಕೊಡ್ತಿದ್ವಿ. ಬೈ ಬ್ಯಾಕ್ ನಮಗೆ ಬೇಡ.
ಬೆಳೆಯೋದು ಮಾರೋದು ಅವನಿಗೆ ಬಿಟ್ರೆ ವಿಚಾರ
ಹಾ ಇಲ್ಲ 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 ಸರ್, ನಾವು ಬೇಕಾದ್ರೆ ನಾವು ಅವ್ರಿಗೆ ಸಪೋರ್ಟ್ ಮಾಡ್ಕೊಡ್ತೀವಿ.
ಅಷ್ಟು, ಅದು ಅದು ಕಾರಣ.
ಆಲ್ಮೋಸ್ಟ್ ನಾನು ನಮ್ಮ ಮಾರ್ಕೆಟಿಂಗ್ ಆಗೋದು ಟೀಮಿಗೆ ಕಮ್ಮಿ ಅಂತ ಹೇಳಿದ್ರು ಒಂದು ಹತ್ತು ಹದಿನೈದು ರೈತರಿಗೆ ನಾನು ಆಲ್ಮೋಸ್ಟ್ ಬೆಂಗಳೂರಿನ ಡೈರೆಕ್ಟ್ ಆಗಿ ಹೋಗಿಸ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನೂರ ಇಪ್ಪತ್ತು ನೂರ ಮೂವತ್ತು ರೂಪಾಯಿ ಪರ್ ಕೆಜಿ ಸಿಕ್ಕಿದೆ ಸರ್. ಈಗ ಸ್ಟಾರ್ಟಿಂಗ್ ಮಳೆ ಇದೇ ಸ್ಟಾರ್ಟಿಂಗ್ ಅಲ್ಲಿ ನಾನು ನೂರ ಮೂವತ್ತು ರೂಪಾಯಿ ಕೆಜಿ ಕುಯ್ಸ್ಬಿಟ್ಟು ಕೊಟ್ಟಿದ್ದೀನಿ. ನಾ ಒಂದು ರೂಪಾಯಿಗೆ ಅದ್ರಲ್ಲಿ ಕಮಿಷನ್ ತಗೊಂಡಿಲ್ಲ ಸರ್.
ಅಲ್ಲ, ಅದು ಮಾಡಿ.
ನಾ ಅದನ್ನ ನಾ ಮಾಡ್ಕೊಟ್ಟಿದ್ದೀನಿ. ಆ ಥರ ಬೇಕಾದ್ರೆ ಮಾಡ್ಕೊಡ್ತೀನಿ ನಾನು ಬೇಕಾದ್ರೆ.
ಹೌದು, ಅದು ಓವರಲ್ ಆಗಿ ನೋಡೋಣ ಸರ್, ನೀವು ಬಂದಾಗ ನನ್ನ ಹತ್ರ ಬನ್ನಿ, ಸಾಧ್ಯವಾದ್ರೆ ಮಾಡ್ತೇನೆ.
ಇದು ಬೈ ಬ್ಯಾಕ್ ಅದೆಲ್ಲ ಬೇಡ ಸರ್. ಹ್ಮ್ ಹ್ಮ್ ಹಾ ಹಾ ಅಷ್ಟೇ ಅಷ್ಟೇ.
ಯಾಕೆಂದ್ರೆ ಆ ರೈತ ಏನಾಗ್ತಾನೆ, ಫಿಕ್ಸ್ ಆಗಿರ್ತಾನೆ, ಅವ್ರು ನಮ್ ಕೇಳಕ್ಕಾಗಲ್ಲಪ್ಪ, ನಾನ್ ಮಾರ್ಕೆಟ್ ಮಾಡ್ತೀನಾ ಹೆಂಗೆ ಅಂತ.
ಹೌದೌದು ಹೌದು. ಹಾ ಹೌದೌದು, ಬೇಡ.
ಮಾರ್ಕೆಟ್ ನನ್ಗೆ ಆಗಲ್ವಾ ಬೇಡ. ಆಮೇಲೆ ಯಾಕೆಂದ್ರೆ ನೀವು ಬಂದಾಗ ಇನ್ ಕೇಸ್ ನಿಮ್ ಕೈಲಿ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ, ನೀವು ತಗೊಳ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಅವು ಫೇಲ್ಯೂರ್ ಆಯ್ತದೆ.
ಹೌದೌದು, ಹಾ ಹಾ ಹೌದೌದೌದು ಹೌದೌದು ಸರ್, ಹೌದು ಸರ್.
ಯಾಕೆಂದ್ರೆ ಅವನಿಗೆ ಮಾರ್ಕೆಟೇ ಗೊತ್ತಿರಲ್ಲ. ಆ ಅದ್ರ ಬಗ್ಗೆ ಏನ್ ಮಾಡ್ತಾನೆ ಅವನು, ಹಣ್ಣು ಬಿಡೋದ್ರೊಳಗಡೆ ಅವನು ಒಂದು ರೌಂಡ್ ಸರ್ಚ್ ಮಾಡ್ತಾನೆ ಮಾರ್ಕೆಟ್ನ.
ಸರ್ಚ್ ಮಾಡ್ತಾನೆ, ಹೌದೌದು.
ಜೊತೆಗೆ ಅವನೇ ಮಾರ್ಕೆಟ್ ಮಾಡ್ಬೋದು ಸರ್, ಫಸ್ಟ್ ಆಫ್ ಅಲ್ಲ ಅವನೇ ಮಾರ್ಕೆಟ್ ಮಾಡ್ಬೋದು.
ಇಲ್ಲ ಸರ್, ತುಂಬಾ ಜನ ಇದು ಇದೇ ಮಾರ್ಕೆಟ್ ಮಾಡಿರೋದು ಅವರೇ, ರೈತರೇ ತುಂಬಾ ಆಲ್ಮೋಸ್ಟ್ ಮಾಡಿದ್ದಾರೆ.
ಹೌದು.
ನೈಂಟಿ ಪರ್ಸೆಂಟ್ ಜನ ಇವಾಗ ಅವರೇ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಏನಕ್ಕೆ ಅಂತ ಹೇಳಿದ್ರೆ ಈ ಬ್ರೋಕರ್ಗಳು ಬರೋದು, ಅವರು ಒಂದು ನೋಡಿ ಈಗ ನೂ ಇನ್ನೂರು ರೂಪಾಯಿ ಕೆಜಿ ಇತ್ತು, ಅವ್ರು ನೂರು ರೂಪಾಯಿಗೆ ತಗೊಂಡು ಹೋಗ್ತಾರೆ. ನೂರು ರೂಪಾಯಿ ಟು ನೂರು ರೂಪಾಯಿ ಅವರಿಗೆ ಫ್ರೀ, ಅವರಿಗೆ ಲಾಭ, ಅವರಿಗೆ ಎಷ್ಟ ಇವರಿಗೆ ಬ್ರೋಕರ್ಗಳಿಗೆ.
ಹಾ ಎಸ್, ಹೌದೌದು. ನೋಡಿ, ಬೆಲೆ ಇಲ್ಲ ಏನಿಲ್ಲ, ಬಂದು
ಹಾ, ಬೆಲೆ ಎಲ್ಲ ಏನಿಲ್ಲ, ನಿಂತು ಸೆಂಟ್ರಲ್ಲಿ ಆಡ್ಸೋನಿಗೆ ಲಾಭ.
ಲಾಭ. ಪಾಪ ರೈತ ಬೆಳೆದವನಿಗೂ ಇಲ್ಲ, ಯಜಮಾನವನಿಗೂ ಇಲ್ಲ.
ಹ್ಮ್ ಅದೇ ಈಗ ಅದೇ ಪರಿಸ್ಥಿತಿ ಎಲ್ಲ ಇದ್ರಲ್ಲಿ ಬಂದಿರೋದು, ಅದೇ ಪರಿಸ್ಥಿತಿ ಇದು.
ಎಸ್,
ಈಗ ಖುದ್ದಾಗಿ ಕೆಲಸ ಮಾಡ್ಬಿಟ್ಟು ಇಲ್ಲಿ ನೋಡಿ ಸರ್, ಖುದ್ದಾಗಿ ನಾವಿಲ್ಲಿ nursery ಖುದ್ದಾಗಿ ಮಾಡ್ತಿದೀವಿ, ಅದು ನಮ್ಗೆ ಲಾಭ ಇರಲ್ಲ. ಸೆಂಟ್ರಲ್ ನಿಂತ್ಬಿಟ್ಟು ಮಾಡ್ತಾನೋ ನೋಡಿ ಸರ್, ಅವನಿಗೆ ಲಾಭ.
ಅವನಿಗೆ ಲಾಭ, ಅವನಿಗೆ ಲಾಭ.
ಕಮ್ಮಿ ಅಂತ ಹೇಳಿದ್ರು ಸರ್, ನೀವು ಬ್ರೋಕರ್ ಅಂತ ತಿಳ್ಕೊಳ್ಳಿ, ಅಲ್ಲಿ ರೈತರು ಬರ್ತಾರೆ ನಿಮ್ ಜೊತೆ ಕೇಳ್ತಾರೆ, ನೀವು ಬಂದ್ಬಿಟ್ಟು ಸರ್ ನಮ್ದು ಒಂದು ಕಮಿಷನ್ ಮಾಡಿಸ್ ಮಾಡಿ, ಕಮಿಷನ್ ದೊಡ್ಡ ಕಮಿಷನ್ ಇರುತ್ತೆ, ಗಿಡದ ಮೇಲೆ ಒಂದು ಐವತ್ತು ನೂರು ರೂಪಾಯಿ ಮಾಡ್ಕೊಳ್ಳಿ, ಅವ್ರಿಗೆ ಐದು ಸಾವಿರ ಹತ್ತು ಸಾವಿರ ಗಿಡ ತಗೊಂಡಿದ್ದಾರೆ, ನಿಮ್ಗೆ ಕಮ್ಮಿ ಅಂತ ಹೇಳಿದ್ರು ಒಂದು ಹತ್ತು ಲಕ್ಷ ಲಾಭ ಬಂತು.
ಹೌದು ಹೌದು,
ಕೂತು ನೀವು ಸೆಂಟ್ರಲ್ ನಿಂತೀರ ಸರ್, ಗಿಡ ನಾನು ಕಷ್ಟಪಟ್ಟಿದ್ದು ನನಗೂ ಇಲ್ಲ, ರೈತರು ಇಲ್ಲ, ನಿಮ್ಗೆ ನೀವು ಸೆಂಟ್ರಲ್ ನಿಂತಿದ್ರೆ ನಿಮಗಾಯ್ತು ದುಡ್ಡು.
ನಿಮಗೂ ಇಲ್ಲ, ಲಾಭದವನಿಗೂ ಇಲ್ಲ. ಮಧ್ಯದಲ್ಲಿ ಸುತ್ತ ಮನೆಗೆ ಹೋದ ಅವನು, ಒಂದು ರೂಪಾಯಿ ಕಷ್ಟ ಪಡ್ಲಿಲ್ಲ ಅವನು.
ಅದಕ್ಕೆ ಡೈರೆಕ್ಟ್ ನೀವೇ ನಾ ಒಂದು ಹೇಳ್ತೀನಿ ಸರ್, ಬ್ರೋಕರ್ಗಳು ಈ ನರ್ಸ್ ನಾವೊಂದು ಹೇಳ್ತೀನಿ ಸರ್, nursery ಮಾಡಿದವ್ರನ್ನ ಹೋಗ್ಬಿಟ್ಟು ಕರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ, ನಮ್ ಜೊತೆ ತೆಗಿಂತ ನಾವು ಹೇಳ್ತಿಲ್ಲ ಸರ್, ಕಾಂಟ್ಯಾಕ್ಟ್ ಮಾಡಿ ಹೋಗಿ ಅವ್ರ ಜೊತೆ ಸ್ವಲ್ಪ ಹೊತ್ತು ಒಂದು ನೂರು ಗಿಡ ತೆಗೆದವ್ರು ಸರಿ ಕೇಳಿ ಸರ್, ಕೂತ್ಬಿಟ್ಟು ಕೇಳಿ, ನೀವು ದುಡ್ಡು ಕೊಡ್ತಿದ್ದೀರ, ನಮ್ ಜೊತೆ ಪ್ರಶ್ನೆ ಕೇಳ್ಬೇಕು, ನೀವು ಬಂದ್ಬಿಟ್ಟು ಕೇಳಿ ಏನೇನು ವೆರೈಟಿ ಸರ್, ಇಷ್ಟು ವೆರೈಟಿ ಬೇಕು, ಯಾವ ವೆರೈಟಿ ಬೇಕು ನಾವು ಕೊಡ್ತೀವಿ, ಹ್ಮ್ ಒಳ್ಳೆ ಉತ್ತಮವಾದ ಗಿಡ ನಾವು ಕೊಡ್ತೀವಿ ನಿಮಗೆ.
ಹೌದು, ಎಸ್, ಹ್ಮ್ ಹ್ಮ್ ಹೌದು.
ಅದು ಬಿಟ್ಬಿಟ್ಟು ಈ ಬ್ರೋಕರ್ಗಳು ಅಲ್ಲಿ ಸೆಂಟ್ರಿಂದ ತೆಗಿತಾರೆ, ನರ್ಸರಿದು ಏನಿರಲ್ಲ ಅಂಥವ್ರ ಜೊತೆಲಿ ಯಾವ ಕಾರಣಕ್ಕೆ ಇದು ಮಾಡ್ಬಿಡಿ ಸರ್. ನರ್ಸರಿಯವ್ರ ಜೊತೆ ಚೆನ್ನಾಗಿರೋದು, ಒಳ್ಳೆ ಕ್ವಾಲಿಟಿಗಳು ಇರುತ್ತೆ, ಒಳ್ಳೆ ಕ್ವಾಲಿಟಿ ನಮ್ಮ ನರ್ ನಮ್ಮ ಕೊಡಗಲ್ಲಿ ತುಂಬಾ ಆಲ್ಮೋಸ್ಟ್ ತುಂಬಾ ನರ್ಸರಿಗಳಿದೆ.
ಅಲ್ಲಿ ಸರ್, ನರ್ಸರಿಗಳ ಬಗ್ಗೆ ನಾನು ಮಾತನಾಡಲ್ಲ.
ಹಾ ಹಾ ಹ್ಮ್ ಹ್ಮ್ ಹಾ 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 ಅವ್ರಿಗೆ ಐಡಿಯಾಸ್ ಇರುತ್ತೆ ಸರ್.
ಯಾಕೆಂದ್ರೆ ನರ್ಸರಿಯವನು ಒಂದು ಇದು ಮಾಡಿ ಮಾಡ್ತಿದ್ದಾನೆ ಅಂದ್ರೆ ಅವನು ಲಾಂಗ್ ಲಾಂಗ್ ಟರ್ಮ್ ಐಡಿಯಾಸ್ ಇರುತ್ತೆ ಅವನಿಗೆ. ನರ್ಸರಿ ಇರುತ್ತೆ. ಅವ್ನು ಯಾರಾದ್ರೂ ಆಗಿರ್ಬೋದು, ಎಕ್ಸ್ ವೈ ಝೆಡ್, ನೀವೇ ಅಂತ ಎಕ್ಸ್ ವೈ ಝೆಡ್ ಯಾವುದೇ ನರ್ಸರಿ ಮಾಡಿದ್ರು ಒಂದು ಲಾಂಗ್ ಟರ್ಮ್ ಇಟ್ಕೊಂಡಿರ್ತಾನೆ.
ಹ್ಮ್ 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 ಹೌದೌದು ಹೌದೌದು ಹ್ಮ್ ಹೌದೌದು ಸರ್, ಹೌದೌದು ಸರ್, ಹೌದೌದು ಸರ್.
ನನ್ನ ನರ್ಸರಿಯನ್ನ ಅದೇ ನನ್ನ ಲೈಫ್ ಅಂತ ಇಟ್ಕೊಂಡು ಕೆಲಸ ಮಾಡ್ತಿರ್ತಾನೆ. ಯಾವತ್ತೂ ಮೋಸ ಮಾಡ್ಲಿಕ್ಕೆ ಇಷ್ಟಪಡಲ್ಲ. ಬಟ್ ವೆರೈಟಿ ಕೊಡ್ಬೇಕಾದ್ರೂ ಅಥವಾ ಇನ್ನೊಂದು ಅಥವಾ ಅವನು ಗ್ರಾಫ್ಟರ್ ಏನೋ ಹೆಚ್ಚು ಕಮ್ಮಿ ಆಗಿರ್ಬೋದು, ಬಿಟ್ರೆ ಡೈರೆಕ್ಟ್ ಮೋಸ ಮಾಡಲ್ಲ.
ಹ್ಮ್ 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 ಹೌದೌದು ಹಾ ಹ್ಮ್ ಹೌದೌದು ಹೌದು ಹಾ ಹೌದು ಸರ್.
ಹಾಗಾಗಿ ನರ್ಸರಿಗೆ ಹೋಗಿ ಗಿಡ ನೋಡಿ, ಮೊದಲು ಯಾವುದೇ ರೈತರಾಗ್ಬೋದು, ಬನ್ನಿ ಆ ವ್ಯಕ್ತಿಯಾಗೆ ಏನು ಅಷ್ಟು ದುಡ್ಡು ಹಾಕ್ತಿರ್ತೀರಾ, ವರ್ಷ ಪೂರ್ತಿ ಕಷ್ಟಪಡ್ತೀರಾ, ಎರಡು ದಿವಸ ಕಷ್ಟಪಡಿ, ಎರಡು ಬನ್ನಿ.
ಹ್ಮ್ ಹ್ಮ್ ಹೌದು ಹೌದು ಸರ್, ಬಂದ್ಬಿಟ್ಟು ಸರ್. ಹ್ಮ್ ಹಾ ಇಲ್ಲ ಬಂದ್ಬಿಟ್ಟು ಮಾತಾಡಿದ್ರೆ ಸಾಕು ಸರ್.
ಹೌದು
ಮಾತಾಡೋದು ಅದ್ರ ಬಗ್ಗೆ ಏನು ಅಂತ ಮಾಹಿತಿ ನಾವು ಸರ್ ಇರೋ ಗಿಡಗಳು ಕೊಡ್ತೀವಿ, ಇಲ್ಲದಿರೋದು ನಾವು ಉತ್ಪಾದನೆ ಮಾಡ್ಬಿಟ್ಟು ನಾವು ಕೊಡಕ್ಕಾಗಲ್ಲ, ಹಾ ಹುಟ್ಸ್ಬಿಟ್ಟು ನಾವು ಕೊಡಕ್ಕಾಗಲ್ಲ.
ಹೌದು ಹೌದು.
ಇರೋ ವೆರೈಟಿ ಸರ್ ನಾವು ಮಸ್ಟ್ ಮಾಡ್ತಿದೀವಿ, ಈ ವೆರೈಟಿಲಿ ನಿಮಗೆ ಫೋಟೋಸ್ ತೋರಿಸ್ತೀವಿ, ಈ ವೆರೈಟಿದು ಕಾಯಿ ನಿಮಗೆ ಆಗುತ್ತೆ, ಬೇಕಾದ್ರೆ ಯಾವ ವೆರೈಟಿ ಬೇಕೋ ಆ ವೆರೈಟಿ ತಕೊಳ್ಳಿ ಸರ್, ಈ ಪ್ರೈಸು ಇಷ್ಟೇ ಅಂತ ಹೇಳ್ಬಿಟ್ಟು ನಾವು ಕೊಡ್ತೇವೆ.
ನೋಡಿ ತಗೊಳ್ಳೋಣ. ಹೌದು, ನಾನು ಹೇಳಿದ್ರೆ ಗೊತ್ತಾ ಸರ್, ಪ್ರೈಸ್ ಅಲ್ಲಿ ಕಾಂಪ್ರಮೈಸ್ ಆಗ್ಬೇಡಿ. ನಾನು ಹೇಳ್ತೀನಿ, ಆಯ್ತು ಸರ್, ನೀವೇನು ಸರ್ ಅಷ್ಟೊಂದು ಇರ್ತೀರಾ, ಕಡಿಮೆ ಒಂದು ಮುನ್ನೂರು ರೂಪಾಯಿ ರೂಪಾಯಿ ಕೊಟ್ಬಿಡಿ ಸರ್, ನಾನು ಹೇಳೋದು ಬೇಡ.
ಹೌದು ಹ್ಮ್ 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 ಹೌದೌದು ಹ್ಮ್ ಹೌದೌದು.
ಯಾಕೆ ಗೊತ್ತಾ, ನೀವು ಒಂದ್ ಕಡೆ ಕಾಂಪ್ರಮೈಸ್ ಮಾಡ್ಬೇಕು ಅಂದ್ರೆ ಇನ್ನೂ ಒಂದ್ ಕಡೆ ಆಗ್ಬೇಕಾಗ್ತದೆ.
ಇನ್ನೊಂದ್ ಕಡೆ ಆಗ್ಬೇಕಾಗುತ್ತೆ.
ಯಾಕೆಂದ್ರೆ ನೀವು ಅಂತ ಮುನ್ನೂರು ರೂಪಾಯಿ ಇಳಿತಾ ಇದ್ರೆ ಆದ್ರೆ ಆ ಗಿಡದಲ್ಲಿ ನೀವು ಮುನ್ನೂರು ರೂಪಾಯಿ ಇಳಿಸ್ಬೇಕಾಗ್ತದೆ.
ನಾ- ಇಲ್ಲ ಅದೇ ಆ ಇಳಿಸ್ಬೇಕಾಗುತ್ತೆ, ಅದೇ ಅದೇ.
ಆಗ ಗಿಡದಲ್ಲಿ ಕಾಂಪ್ರಮೈಸ್ ನಾನು ಹೇಳಿದ್ರೆ ಗೊತ್ತಾ, ಒಂದು ಒಳ್ಳೆ ಕ್ವಾಲಿಟಿ ಗಿಡ ಕೊಡಿ, ಕ್ವಾಲಿಟಿ ಹಣ ತಗೊಳ್ಳಿ.
ಹ್ಮ್ ಹಾ ಹೌದೌದು ಸರ್. ಹೌದೌದು ಹೌದು.
ಒಂದು ಒಳ್ಳೆ ಕ್ವಾಲಿಟಿ ಹಣವನ್ನ ಒಳ್ಳೆ ಕ್ವಾಲಿಟಿ ಗಿಡ ಕೊಡ್ತಾರೆ.
ಹ್ಮ್ ಹೌದೌದು ಸರ್.
ಹಾಗೇನಾಗ್ತದೆ ಅಂದ್ರೆ ತಗೊಂಡೋದವ್ರಿಗೂ ಮೋಸ ಆಗಲ್ಲ, ಅವನಿಗೆ ಒಳ್ಳೆ ಫಸಲ್ ಬರುತ್ತೆ.
ಹ್ಮ್ ಹೌದೌದು ಸರ್.
ಆ ಮುನ್ನೂರು ಆರ್ನೂರು ರೂಪಾಯಿ ಲೆಕ್ಕಕ್ಕಿಲ್ಲ ಅವನಿಗೆ.
ಹ್ಮ್ ಹ್ಮ್ ಹಾ ಹಾ, ಹೌದೌದು ಹಾ ಹಾ.
ನೀವು ಹೇಳಿದಾಗ ಎಷ್ಟು ರೈತ ಏನು ಹೇಳಿದ್ರೆ ಆರ್ನೂರು ರೂಪಾಯಿ ಲೆಕ್ಕಕ್ಕಿಲ್ಲ.
ಹ್ಮ್ ಹೌದು ಹೌದೌದು ಸರ್. ಗಿಡ ಕೊಟ್ಟಿದ್ದ ಲೆಕ್ಕಕ್ಕೆ, ಅವ್ರು ಗಿಡ ಕೊಟ್ಟಿದ್ದ ಲೆಕ್ಕಕ್ಕೆ ಸರ್, ಕಮ್ಮಿ ಅಂತ ಹೇಳಿದ್ರು ವರ್ಷಕ್ಕೆ ಆ, ನಾವು ಕೊಟ್ಟಿರೋಂಥ ಗಿಡದಲ್ಲಿ ಅವರು ಮೂರು ವರ್ಷ ನಂತರ ಒಂದು ಕೆ ಜಿದು ದುಡ್ಡು ಮಾತ್ರ ಗಿಡ ಕೊಟ್ಟಿರೋಂಥದ್ದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಬಾಕಿ ಅದ್ರದ್ದು ಕೊಟ್ಟಿರಕ್ಕಿಲ್ಲ ದುಡ್ಡು. ಒಂದು ಕೆ ಜಿದು ದುಡ್ಡು ಹೋಯ್ತು ಅಂತ ತಿಳ್ಕೊಂಬಿಡಿ, ಒಂದು ಮರದಲ್ಲಿ ಒಂದು ಕೆ ಜಿ ದುಡ್ಡು ಹೋಯ್ತು ಮಾತ್ರ ತಿಳ್ಕೊಬಿಡಿ ಸಾಕಷ್ಟೇ.
ಹೌದು ಹೌದು
ಬಾಕಿ ಅವ್ರಿಗೆ ಇನ್ಕಮ್ ಎಷ್ಟು ಸರ್? ಕಮ್ಮಿ ಅಂತ ಹೇಳಿದ್ರು ಒಂದು ಹತ್ತು ಸಾವಿರ ರೂಪಾಯಿ ಸಿಕ್ತು ಮರದಲ್ಲಿ.
ಹೌದು. ಅಲ್ಲ, ಐದು ಸಾವಿರ ಸಿಕ್ಕಿದ್ರು ಕೂಡ ಲಾಸ್ ಅಲ್ಲ, ನಷ್ಟ ಅಲ್ಲ.
ಆ ಲೆಕ್ಕದಲ್ಲಿ ನೋಡಿದ್ರೆ ಸಾಕು. ಹಾ ಹ್ಮ್
ಯಾಕೆ ಅಂತಂದ್ರೆ ಆ, ನಾವು ಸಾಮಾನ್ಯವಾಗಿ ನಾವು ನೋಡಿದಾಗ ಯಾವುದೇ ಬೆಳೆಯನ್ನು ಮಾಡಿದ್ರೆ ಅದ್ರಲ್ಲಿ ಎರಡರಿಂದ ಮೂರು ಲಕ್ಷವನ್ನು ದಾಟ್ತಾ ಇಲ್ಲ ನಮ್ಮ ರೈತರು.
ಹ್ಮ್ ಹೌದೌದು ಸರ್.
ಸೊ ಅಂತ ಸಂದರ್ಭದಲ್ಲಿ ಒಂದು ಗಿಡದಿಂದ ಒಂದು ಸ್ವಲ್ಪ ಅಮೌಂಟ್ ಬರುತ್ತೆ ಅಂದ್ರೆ ಸೊ ಗುಡ್.
ಹೌದೌದು ಸರ್.
ಹಾಗಾಗಿ ನಾನು ಹೇಳಿದ್ರಂದ್ರೆ ಯಾವುದೇ ರೈತನಾಟಿಗೆ ನಮ್ಮ ಅಥವಾ ನೀವು ಯಾರಿಗೆ ಕೊಡಿ, ಹಣ ಕಾಂಪ್ರಮೈಸ್ ಆಗಲ್ಲ ಅಂತ ಗಿಡದಲ್ಲೂ ಕಾಂಪ್ರಮೈಸ್ ಆಗಲ್ಲ.
ಹ್ಮ್ ಹೌದು ಹೌದು, ಆಗಲ್ಲ ಆಗಲ್ಲ ಸರ್.
ಸೊ ಒಂದು ಒಳ್ಳೆ ಗಿಡವನ್ನ ಕೊಡಿ, ಅದೇ ರೀತಿ ಒಳ್ಳೆ ಪ್ರೈಸ್ ಹೇಳಿ. ಪ್ರೈಸ್ ಬಗ್ಗೆ ನಮ್ಮ ಭಿನ್ನಾಭಿಪ್ರಾಯ ಇಲ್ಲ.
ಹೌದೌದು ಸರ್. ಹ್ಮ್ ಹೌದೌದು ಸರ್.
ಸಾಮಾನ್ಯವಾಗಿ ನಾವು ನೋಡಿದಾಗೆ ಆ, ರೈತರು ಇನ್ನೊಂದು ಎಲ್ಲಿ ಮೋಸ ಹೋಗ್ತಾ ಇದ್ದಾರೆ ಅಂತ ಹೇಳಿದಾಗ ಮೆಕ್ಸಿಕನ್ ಆಶ್, ಈಗೇನು ಆಶ್ ವೆರೈಟಿ ಇದೆ, ಈ ವೆರೈಟಿಯನ್ನ ಜನರು ನನಗೆ ಕೆಲವಾಗಿ ನರ್ಸರಿಯವರು ಒಂದ್ ಕಡೆ ಮೋಸ ಮಾಡ್ತಿದ್ದಾರೆ.
ಹಾಂ ಹೌದೌದು ಹೌದೌದು. ಇಲ್ಲ, ಅದರಲ್ಲಿ ಕ್ಯಾರಮಣಾಸ್ ಅಂತ ಒಂದು ಫೇಕ್ ಬರ್ತಾ ಉಂಟು.
ಹಾ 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 ಅದು ಹೇಗೆ ಅಂತ ನಾನು ಹೇಳ್ತೀನಿ.
ಏನಕ್ಕೆ ಅಂದ್ರೆ ಹಾಂ ಹಾಂ
ಹೇಗೆ ಅಂತಂದ್ರೆ ಮಂಡ್ಯದ ನನ್ನ ಒಬ್ಬ ರೈತರು ನನಗೆ ನಮ್ಮ ಪತ್ರಿಕೆಯನ್ನು ಓದ್ತಾರೆ ರೆಗ್ಯುಲರ್, ನಮ್ಮ customer ಏನೋ ನಮ್ಮ ಚಂದದಾರರು.
okay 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 ಹಾಂ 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 ಹಾಂ
ಅವರು ನನಗೆ ಒಂದ್ಸರಿ ಕರ್ಸಿದ್ರಲ್ಲಿ ಫೋನ್ ಮಾಡಿ, ಸರ್ ಬನ್ನಿ ಸಾರ್ ಅಂತ. ಸರ್ ನಾನು ಮೆಕ್ಸಿಕನ್ ಆಶ್ ಅಂತ ತಂದಾಕಿದ್ದೆ ನಾನು, ಅಂದ್ರೆ ಅವ್ರು ಜಾಸ್ತಿ ಹಾಕಿರಲಿಲ್ಲ ಸತಿ ಏನಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಗಿಡ ಹಾಕಿದ್ರು ಅದರಲ್ಲಿ.
ಹಾಂ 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 ಓಕೆ ಓಕೆ ಹಾಂ ಓಕೆ ಹಾಂ
ಸರ್ ಇದು ಮೆಕ್ಸಿಕನ್ ಆಶ್ ಅಂತ ಹೇಳಿದ್ದಾರೆ, ಬಟ್ ಈ ತಳಿ ನೋಡಿದ್ರೆ ಹಳ್ಳಿಗೆ ಬರ್ತಾ ಸರ್, ಇದು ಅದೇನಾ ಅಂತ ಅಂದ್ರೆ ಒಂದು ಬಂದಿತ್ತು ಪೇಪರ್ ಗಾಬರಿ ಆಗೋಯ್ತು.
ಹಾಂ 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 ಇಲ್ಲ ಇಲ್ಲ, ಅದ್ರಲ್ಲಿ ರಫ್ನೆಸ್ ಬರುತ್ತೆ, ಚುಕ್ಕಿ ಚುಕ್ಕಿ ಆಗಿ ಇರುತ್ತೆ.
ಹಾ ಎಸ್ ಕರೆಕ್ಟ್ ನೀವು ಹೇಳ್ತಾ ಇರೋದು.
ಆ, ಚುಕ್ಕಿ ಚುಕ್ಕಿ ಇರುತ್ತೆ.
ಹೌದು ಹೌದು.
ಮತ್ತೆ ಒಂದಿದೆ, ಅದ್ರ ತೊಟ್ಟು ಹಿಂಗೆ ಕ್ರಾಸ್ ಆಗಿದ್ರೆ ಅದು ಮೆಕ್ಸಿಕನ್ ಹಸು, ಅದ್ರ ಸ್ಟ್ರೈಟ್ ಇದ್ರೆ ಕ್ಯಾರಮಣಸು ಅಂತ.
ಹ್ಮ್ ಹ್ಮ್
ಅದ್ರ ರೌಂಡ್ ಬಾಲ್ ನಮ್ಮ ಕಾರ್ಕ್ ಬಾಲ್ ಹಂಗಿರುತ್ತೆ, ಆ ಶೇಪ್ಲಿದ್ರೆ ಅದು ಕ್ಯಾರಮಣಸು, ಅದು ಇಂಡಿಯನ್ ಹಸು.
ಹ್ಮ್ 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 ಹ್ಮ್
ಆ ಆ ಹಸು ಅಂತ ಹೇಳ್ಬಿಟ್ಟು ಈ ಮೆಕ್ಸಿಕನ್ ಹಸು ಅಂತ ಹೇಳ್ಬಿಟ್ಟು ಈ ಹಸುನ ಕೊಟ್ಬಿಡ್ತಿದಾರೆ ತುಂಬಾ ರೈತ ನರ್ಸರಿ ತುಂಬಾ ಇದ್ ಮಾಡ್ತಾರೆ.
ಹೌದು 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 ಹೌದು. ಹಾ ಇದು ಕರೆಕ್ಟ್ ಹೇಳಿದ್ರಿ ನೀವೀಗ. ಹಾ ಇದೇನೆ.
ಅದಕ್ಕೆ ನೀವು ಕರೆಕ್ಟ್ ಆಗಿ ತೆಗೆದಾದ್ರು ಮೆಕ್ಸಿಕನ್ ಹಸೇ ತಗೊಳ್ಳಿ.
ಹಾ
ಅದಕ್ಕೆ ಇದಕ್ಕೆ ತುಂಬಾ ಡಿಫ್ರೆಂಟ್ ಇಲ್ಲ. ಏನಂತ ಹೇಳಿದ್ರೆ ಒಂದು ಕ್ರಾಸ್ ಇದಿರುತ್ತೆ, ಮತ್ತೆ ಕೀಪಿಂಗ್ ಇರುತ್ತೆ. ಆದ್ರೆ ತಿನ್ನಕ್ಕೆ ಟೇಸ್ಟ್ ಇಂಡಿಯನ್ ಹಸು ಅಷ್ಟು ಚೆನ್ನಾಗಿಲ್ಲ.
ಹಾ ಹಾ
ನಾವ್ ಇರೋದು ಹೇಳ್ತಿದೀವಿ, ನಾವು ತಿಂದಿದೀವಿ, ಆಲ್ಮೋಸ್ಟ್ ತಿಂದಿದೀವಿ ಇದ್ರದ್ದು ಇಂಡಿಯನ್ ಹಸು. ಮೆಕ್ಸಿಕನ್ ಹಸು ಹಂಡ್ರೆಡ್ ಪರ್ಸೆಂಟ್ ಉತ್ತಮವಾದ ಒಳ್ಳೆ ಟೇಸ್ಟ್ ಇರೋಂಥ ಹಣ್ಣು ನಾ ಇರೋದು ಬೆಸ್ಟ್ ವೆರೈಟಿಲಿ ಅದೊಂದು ಇರೋದು. ಮೆಕ್ಸಿಕನ್ ಹಸು, ಎಟ್ಟಿಂಗರು, ಪಿಂಕರ್ಟನ್. ಅದ್ರದ್ದು ಫ್ರೂಟ್ ಇದೆ, ತೋರಿಸ್ತೀನಿ ನಿಮಗೆ, ಇದ್ರಲ್ಲಿ ತೋರಿಸ್ತೀನಿ ನಿಮಗೆ.
ಸರಿ. ಯಾಕೆಂದ್ರೆ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಪಾಪ ರೈತರು ತುಂಬಾ ಅದು ಕಾಸ್ಟ್ಲಿ ಗಿಡ ಅದು.
ಹ್ಮ್ ಹ್ಮ್ ಹೌದೌದೌದು.
ಈಗ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಅಂತೆಲ್ಲ
ಹ್ಮ್ ಇಲ್ಲ ಮತ್ತೆ ಸರ್ ಒಂದು ಒಂದು ಫಾಲ್ಟ್ ಇರುತ್ತೆ. ಇಲ್ಲ ಇವ್ರು ತಕೊಳ್ಳೋರಿಗೂ ಸ್ವಲ್ಪ ಅದ್ರ ಬಗ್ಗೆ ಮ- ಸ್ವಲ್ಪ ಜಾಣ ಇರ್ಬೇಕು.
ಜ್ಞಾನ ಇರಬೇಕು.
ಏನಂತ ಹೇಳಿದ್ರೆ ಬೇಡ ಸರ್, ಈಗ ಮೊಬೈಲ್ ಏನೇನೋ ಚೆಕ್ ಮಾಡ್ತೀರಾ, ಇದೊಂದು ಸರ್ ಅದ್ರದ್ದು ಬೇರೆ ಸುಮ್ನೆ ಅದ್ರದ್ದು ಲೀಫ್ ಅಂತ ಹೇಳ್ಬಿಟ್ಟು ಕಂಡಿಡಿರಿ ಸಾಕು.
ತಕ್ಷಣ ಸಿಗುತ್ತೆ ಸರ್. ಹೌದು.
ಅದ್ರದ್ದು ಮೆಕ್ಸಿಕನ್ ಹಸ್ದು ಲೀಫ್ ಫ್ರೂಟ್ ಅಂತ ಹೇಳ್ಬಿಟ್ಟು ಒಂದ್ಸಲ ಚೆಕ್ ಮಾಡಿ ಮೊಬೈಲ್.
ಹಾ ನೋಡಿ,
ಆ ನಂತರ ನೀವು ನರ್ಸರಿ ಆ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಬಿಡುತ್ತೆ.
ತಕ್ಷಣ ಗೊತ್ತಾಗುತ್ತೆ. ಶಾರ್ಪ್ ಆಗಿ ಉದ್ದಕ್ಕಿರ್ತಕ್ಕಂಥದ್ದು ಹೌದು, ತಕ್ಷಣ ಗೊತ್ತಾಗುತ್ತೆ.
ಆ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನೀವು ನರ್ಸರಿಗೆ, ಅವರು ನರ್ಸರಿ ಏನ್ ಮಾಡ್ತಾರೆ, ಓ ಇವ್ರಿಗೆ ಏನು ಗೊತ್ತಿಲ್ಲಪ್ಪ, ಏನೋ ಮಿಕ್ಸ್ ಮಾಡ್ಬಿಟ್ಟು ಕೊಡೋ ಹಂಗೆ ಅಂತ ಹೇಳ್ಬಿಟ್ಟು ಕೊಟ್ಟು ಬಿಡ್ತಾರೆ.
ಹೌದು,
ಅವ್ರು ಹಾಕೋದು, ಆ ಸರಿಯಪ್ಪ ಇದು ಮೆಕ್ಸಿಕನ್ ಆಸೆ ಅಂತ ಹೇಳ್ಬಿಟ್ಟು ಹಾಕ್ತಾರೆ.
ಹ್ಮ್.
ತುಂಬಾ ಜನ ಹಿಂಗೆ ಮೋಸ ಆಯ್ತಾವ್ರೆ ರೈತರು ಅಷ್ಟೇ.
ಅದಾಗಬಾರ್ದು.
ಹ್ಮ್
ನನ್ನ ಏನಂತ ನಾನು ಹೇಳೋದು, ನಿಮ್ಮ ಹತ್ರ ಇಂಡಿಯನ್ ವೆರೈಟಿ ಇದೆಯಾ ಹೇಳ್ಕೊಡಿ ಸರ್, ಇದು ಇಂಡಿಯನ್ ವೆರೈಟಿ, ಇದ್ರ ಬೆಲೆ ಇಷ್ಟಾಗ್ತದೆ, ಇದು ಮೆಕ್ಸಿಕನ್ ವೆರೈಟಿ, ಇದ್ರ ಬೆಲೆ ಇಷ್ಟಾಗ್ತದೆ.
ಹ್ಮ್ ಈ ಅಷ್ಟೇ ಹೇಳ್ಕೊಳ್ಳಿ. ಹೌದೌದು. ಹ್ಮ್ ಹ್ಮ್ ಹೌದು. ಹ್ಮ್ ಹೌದು ಹೌದೌದು ಸರ್.
ಯಾಕೆಂದ್ರೆ ಅವ್ರಿಗೆ ಒಂದು ಧೈರ್ಯ ಇರುತ್ತೆ, ನಾನು ಬೆಳೀತಾ ಇರೋದು ಯಾವ್ದು ನಂಗೆ ಗೊತ್ತಿದೆ, ನಾನೀಗ ಇಂಡಿಯನ್ ಫುಡ್ ಬೆಳೀತಾ ಇದ್ದೀನ ನೋಡಪ್ಪ, ನಂದು ಇಂಡಿಯನ್ ಫ್ರೂಟ್ ಇದೆ, ಅವ್ನು ಹೇಳ್ತಾನೆ ಇಂಡಿಯನ್ ಫ್ರೂಟ್ ಅಂತ.
ಹೌದು ಸರ್. ಹ್ಮ್ ಹ್ಮ್
ಅವನು ಮೆಕ್ಸಿಕನ್ ಅಂತ ಅವನು ಅಲ್ಲಿ ಮಾರಾಟಗಾರರಿಗೆ ತಗೊಂಡೋದಾಗ ಸರ್ ಮೆಕ್ಸಿಕನ್ ಹಾಕ್ತಾರೆ ಅಂದ್ರೆ ಯಾವನು ಹೇಳಿದ್ದು ಇದು ಇಂಡಿಯನ್ ವೆರೈಟಿ ಅಂದ್ರೆ ಆ ಬೆಲೆ ಇಲ್ಲ ಅಂದಾಗ ಅವ್ನು ಒಂದೇ ಸರಿ ಏನಾಗುತ್ತೆ.
ಹಾ ಇಂಡಿಯನ್ ಹೌದೌದು ಹೌದೌದು ಹೌದು.
ಹಾಗಾಗಿ ಯಾರೇ ಆಗ್ಲಿ, ನಾನು ಹೇಳೋದಂದ್ರೆ ನೀವು ಸತ್ಯ ಹೇಳಿ ಏನ್ ಬೇಕಾದ್ರೂ ನೀವು ಸತ್ಯವನ್ನು ಹೇಳ್ಬಿಟ್ಟು ಕೊಟ್ಬಿಡಿ, ನನ್ನ ಹತ್ರ ಇರೋ ಗಿಡ ಇದೆ ನೀನ್ ಅಷ್ಟೇ, ಇದ್ರ ರೇಟ್ ಇಷ್ಟು, ಬೇಕಿದ್ರು ಕೂಡ ಬೇಕಿದ್ರು ಹೋಗು.
ಹ್ಮ್ ಹೌದೌದು ಸರ್. ಹ್ಮ್ ಹೌದೌದು ಇದೆ. ಹೌದೌದು ಹ್ಮ್ ಹೌದೌದು ಹೌದು.
ಈ ತರ ಇದ್ದಾಗ ರೈತನಿಗೂ ಮೋಸ ಆಗಲ್ಲ.
ತುಂಬಾ ಜನ ಹಿಂಗೆ ಇದ್ ಮಾಡ್ತಿದಾರೆ ಸರ್.
ಹೌದು,
ನಮ್ಮ ನರ್ಸರಿಯವರು ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ತಿದಾರೆ, ಏನ್ ಮಾಡಕ್ಕಾಗಲ್ಲ.
ಆಗಬಾರ್ದಾಗೆ. ಸೊ ಅಂತ ನಾನು ಹೇಳೋದಂದ್ರೆ ಮೋಸ ಹೋಗೋರು ಇರೋವರೆಗೂ ಕೂಡ ಮೋಸ ಮಾಡೋರು ಇರ್ತಾರೆ, ನೋ ಡೌಟ್.
ಹ್ಮ್ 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 ಮೋಸ ಮಾಡೋದು ಇದ್ದೇ ಇರ್ತಾರೆ. ಹೌದೌದು.
ಮೊದಲು ಆಗ್ಬೇಕಾದ್ರೇನು, ರೈತ ಸ್ವಲ್ಪ ಜಾಗೃತರಾಗ್ಬೇಕು.
ರೈತ ಸ್ವಲ್ಪ ಜ್ಞಾನ ಬೇಕು.
ಆಮೇಲೆ ಯಾವ ನರ್ಸರಿ ಒಳ್ಳೇದಿದೆ ಸರ್ಚ್ ಮಾಡ್ಬೇಕು.
ಸರ್ಚ್ ಮಾಡ್ಬೇಕು. ಹೌದೌದು ಸರ್.
ಈಗ ನೋಡಿ ಸರ್,
ಒಂದು ನರ್ಸರಿ ನೀವು ಸರ್ಚ್ ಮಾಡ್ಬಿಡಿ, ಆಲ್ಮೋಸ್ಟ್ ಎಷ್ಟು ನರ್ಸರಿ ಇದೆ ಅಷ್ಟು ನರ್ಸರಿನ ಸರ್ಚ್ ಮಾಡ್ಬಿಟ್ಟು ಆ ನಂತರ ನೀವು ತೆಗೀರಿ.
ಹೌದು ಅಷ್ಟೇ
ಯಾರು ಉತ್ತಮವಾದ ಗಿಡ ಕೊಡ್ತಿದ್ದಾರೆ, ಯಾರು ಉತ್ತಮವಾದ ವೆರೈಟಿ ಕೊಡ್ತಿದ್ದಾರೆ ಅವ್ರ ಜೊತೆ ಹೋಗಿ ತಗೊಳ್ಳಿ.
ಅಷ್ಟೇ.
ನಮ್ ಜೊತೆನೆ ತೆಗೀರಿ ಅಂದ್ರೆ ನಾವ್ ಯಾರು ಇದ್ ಮಾಡ್ಕೊಂಪ ಇದ್ ಮಾಡಲ್ಲ ಸರ್, ಫೋರ್ಸ್ ಮಾಡಲ್ಲ.
ಹೌದು ಹೌದು. ಅಲ್ಲ, ನಾವು ರೈಟ್ಸ್ ಅದು ಅವ್ನು ಗಿಡ ತಗೊಂಡು ಅವ್ನ ಹಕ್ಕು.
ಹ್ಮ್ ಹಾ ಹೌದೌದು. ಹಾ ಹಾ ಹೋಯ್ತು, ಹೋಗ್ಬೋದು.
ಅವ್ನು ಎಷ್ಟು ನರ್ಸರಿ ಬೇಕಾದ್ರೂ ಹೋಗ್ತಾನೆ, ನೀವು ತೋರ್ಸಕ್ಕಿರೋ ತೋರಿಸಿ, ಇಲ್ಲ ಇಲ್ಲಪ್ಪ ನಾನು ತೋರ್ಸಲ್ಲ ನೀನು ಹೋಗು ಅಂತಾನೆ, ಮುಗ್ದೋಯ್ತು.
ಹ್ಮ್ ತೋರ್ಸ್ಕೊ. ಹಾ ಇಲ್ಲ ಹೋಗು ಅಷ್ಟೇ ಅಷ್ಟೇ ಅಷ್ಟೇ.
ಯಾಕೆಂತಂದ್ರೆ ಯಾರು ನಿಮ್ಮಂತ ನರ್ಸರಿ ಅವ್ರು ಯಾರು ಹತ್ರ ಮಾತಾಡಲ್ಲ. ಸರ್ ನೋಡಿ ಸರ್ ಈ ವೆರೈಟಿ ಇದೆ, ಈ ವೆರೈಟಿ, ಯಾಕೆಂದ್ರೆ ನಿಮ್ಗೆ ಗ್ಯಾರಂಟಿ ಇರುತ್ತೆ, ಎಲ್ಲೇ ಹೋದ್ರು ಮತ್ತೆ ವಾಪಸ್ ಅವ್ನು ಇಲ್ಲಿಗೆ ಬರ್ತಾನೆ ಅಂತ, ಎಲ್ಲಿಗಾರು ಬರಪ್ಪ ಕೇಳ್ಕೊಂಡು ಬಾ ಆಮೇಲೆ ನಾನು ನಿನಗೆ ಅಂತ ಹೇಳಿದ್ರೆ ಆಗುತ್ತೆ.
ಹ್ಮ್ ಹ್ಮ್ ಹಾ ಹ್ಮ್ ಹೌದೌದು. ಹ್ಮ್ ಹ್ಮ್ ಹೌದೌದು ಹೌದೌದು.
ಯಾಕೆಂದ್ರೆ ಒರಿಜಿನಲ್ ಇರೋರು ಯಾರು ಹತ್ರ ಇಲ್ಲಪ್ಪ ನಾನು ತೋರ್ಸಕ್ಕಾಗಲ್ಲ ಅಂತಾನೆ, ಅವನು ಅಲ್ಲಿ ಫೇಕ್ ಮಾಡ್ತಿದ್ದಾನೆ, ಮೋಸ ಮಾಡ್ತಿದ್ದಾನೆ ಅಂತ ಅರ್ಥ.
ಹ್ಮ್ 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 ಫೇಕ್ ಮಾಡ್ತಾವನೆ. ಹೌದೌದು.
ಯಾಕೆಂದ್ರೆ ಈಗ ಒಂದು
ಇಲ್ಲ ಸರ್, ನಾವಿಲ್ಲಿ ಈಗ ಕಮ್ಮಿ ಅಂತ ಹೇಳಿದ್ರು ಈಗ ಈ ನಲವತ್ಮೂರು ವೆರೈಟಿ ಲಾಂಚ್ ಮಾಡ್ತಿದೀವಲ್ಲ, ನೆಕ್ಸ್ಟ್ ನೀವು ಒಂದು ಒಂದ್ ಎರಡು ತಿಂಗಳು ಬಿಟ್ಟು ಬಂದ್ರೆ ಎಲ್ಲೆಲ್ಲ ಎಲ್ಲಾ ವೆರೈಟಿಗಳು ಟ್ಯಾಗು ಫೋಟೋಸು ಎಲ್ಲ ಸೇಮ್ ಟು ಸೇಮ್ ಇರುತ್ತೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ನೀವು ಬಂದು ಅದನ್ನ ಕರೆಕ್ಟಾಗಿ ರೈತರಿಗೆ ನೀವು ಬೇಕಂದ್ರೆ ಅದ್ರ ಬಗ್ಗೆ ನೀವು ಚಾನೆಲ್ ಹಾಕೊಡ್ಬೋದು, ಅವ್ರಿಗೆ ಯಾರ್ಯಾರಿಗೆ ಬೇಕು.
ಖಂಡಿತ ಮಾಡ್ತೀವಿ ಸರ್, ಖಂಡಿತ ಮಾಡ್ತೀವಿ. ಯಾಕಂದ್ರೆ ನಮ್ಮ ನೆಕ್ಸ್ಟ್ ನನ್ನ ಸಂಚಿಕೆಗೆ ಅದಕ್ಕೆ ಎರಡು ಸಂಚಿಕೆ ಬಂದಿರ್ತಾರೆ ನಮ್ಮ ಪತ್ರಿಕೆ, ಮೂರನೇ ಸಂಚಿಕೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ಫೋಟೋ ಎಲ್ಲ ಹಾಕಿ ಒಂದು ನಮ್ಮ ಪತ್ರಿಕೆಯಲ್ಲಿ ಬರೆಯೋಣ ಅಥವಾ ನಮ್ಮ ಚಾನಲ್ ಕೂಡ ಪ್ರಸಾರ ಮಾಡೋಣ ಅದನ್ನ.
ಆ, ಬಂದ್ಬಿಟ್ಟು ನಿಮ್ಗೆ ಹಾ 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 ಹ್ಮ್ ಹೌದು. ಬನ್ನಿ ಬನ್ನಿ, ಹಾಕಿ ಹಾಕಿ. ಓ ಓಕೆ ಓಕೆ.
ಹೀಗಿದೆ ರೈತರು ಇಂಥ ಬನ್ನಿ, ನಮ್ದೇನಂದ್ರೆ ರೈತರಿಗೆ ಒಳ್ಳೆ ಗಿಡಗಳನ್ನು ಕೊಡ್ಬೇಕು ಅಷ್ಟು ನಮ್ಮ ಉದ್ದೇಶ.
ಹ್ಮ್ ಸರ್ ಹಂಡ್ರೆಡ್ ಪರ್ಸೆಂಟ್ ಸರ್, ನಾವು ಕೊಡೋಂಥದ್ದು ಹಂಡ್ರೆಡ್ ಪರ್ಸೆಂಟ್ ಗಿಡಗಳು ಇರುತ್ತೆ.
ಹೌದು ಹೌದು.
ಅವ್ರಿಗೆ ಹೋಗ್ಬಿಟ್ಟು ಈ ಗಿಡ ಹೋಯ್ತು ಸರ್, ಆ ಗಿಡ ಹೋಯ್ತು ಹಂಗೆಲ್ಲ ಬೇಡ. ನೋಡಿ ಸರ್, ನೂರು ಗಿಡಕ್ಕೂ ಒಂದು ಗಿಡ ಎರಡು ಗಿಡ ಹೋಯ್ತೆ, ಅದು ಮಾತ್ರ ನಾ.